ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ aradhya astro ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಯಾವ್ಯಾವ ಅಂಕೆಗಳು ಜಾಸ್ತಿ ಬಂದಾಗ ಅದು ಯಾವ ಥರದ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಮತ್ತೆ ಆ ನಂಬರ್ ಯಾಕೆ ಬಂದಿರುತ್ತೆ, ನಾವು ಯಾಕೆ ಅದನ್ನು ಫಾಲೋ ಮಾಡಬೇಕು, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮೆಲ್ಲ ಸಣ್ಣ ವಿಜ್ಞಾಪನೆ, ಇದೇ ಸೆಪ್ಟೆಂಬರ್ ತಿಂಗಳ ಹದಿನೈದನೇ ತಾರೀಕಿನಿಂದ ನಾವು ಆನ್ಲೈನ್ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಹಾಗೂ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ಗಳನ್ನ ಒಳಗೊಂಡಂತಹ ಒಂದು ಕೋರ್ಸ್ ಆಗಿರುತ್ತೆ. ಬಹಳ ವಿಶೇಷ ರೀತಿಯಲ್ಲಿ ರಹಸ್ಯಗಳನ್ನು ಇದರಲ್ಲಿ ಹೇಳಿಕೊಡ್ತೇವೆ. ಯಾರೆಲ್ಲ ವಾಸ್ತುವಿನಲ್ಲಿ ಆಸಕ್ತಿಯನ್ನು ಹೊಂದಿದ್ದೀರಾ, ಯಾರಿಗೆಲ್ಲ ವಾಸ್ತುವಿನಲ್ಲಿ ಪ್ರೊಫೆಷನಲ್ ಆಗಿ ಮುಂದುವರಿಬೇಕನ್ನೋ ತೀವ್ರ ಇಚ್ಛೆ ಇದೆ, ಅಥವಾ ವಾಸ್ತು ಇದು ಇದುವರೆಗೆ ಕಲ್ತುಕೊಂಡಿದ್ದೀರಾ ಬಟ್ ಪಂಚತತ್ವಗಳ ಬಗ್ಗೆ ನಿಮಗೆ ಗೊತ್ತೇ ಇಲ್ಲ, ಹಾಗಾದ್ರೆ ಪಂಚತತ್ವಗಳಂದ್ರೆ ಏನು, ಅದರ ಅಟ್ರಿಬ್ಯೂಟ್ಸ್ ಹೇಗಿರ್ತದೆ, ಅದನ್ನ ಯಾವ ತರ ನಾವು ಉಪಯೋಗ ಮಾಡಲಿಕ್ಕೆ ಸಾಧ್ಯತೆ ಉಂಟು ನಮ್ಮ ಹತ್ರ, ಅದೆಲ್ಲ ಕಲಿಬೇಕನ್ನೋ ತೀವ್ರ ಇಚ್ಛುಕರು ಯಾರಿದ್ದೀರಾ, ದಯವಿಟ್ಟು ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಈ ಒಂದು ಡೀಟೇಲ್ ಏನಿದೆ ಇದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಡೀಟೇಲ್ ಅನ್ನ ಓದಿಕೊಂಡು ಎರಡು ನಂಬರ್ ಕೆಳಗಡೆ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ಯಾರೆಲ್ಲ ಆಸಕ್ತಿದಾಯಕರಿದ್ದೀರಾ ಅಥವಾ ಪ್ರೊಫೆಷನಲ್ ಆಗಿ ಮುಂದುವರಿಬೇಕು ಅನ್ನೋ ತೀವ್ರ ಇಚ್ಛುಕರು ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡ್ಕೊಳ್ಳದೆ ದಯವಿಟ್ಟು ನಮ್ಮ ಜೊತೆಗೆ ಬಂದು ಸೇರ್ಕೊಳ್ಳಿ. ಈಗ ಬಂದ್ಬೇಡ mobile number. Mobile number ಅಲ್ಲಿ ನೋಡ್ಕೊಳ್ಳಿ ಏನಾಗುತ್ತೆ ಗೊತ್ತಾ, ಈಗ number one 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 ಒಂದು ವೇಳೆ ನಿಮ್ಮ ಮೊಬೈಲ್ ನಂಬರ್ ಮೊಬೈಲ್ನ ಸಂಖ್ಯೆಯಲ್ಲಿ ಈ ಅಂಕೆಗಳು ಜಾಸ್ತಿ ಬಂದಿದೆ ಅಂತ ಇಟ್ಟುಕೊಳ್ಳೋಣ. ನಂಬರ್ ಒನ್ ಬಂದು ರಿಲೇಟೆಡ್ ಟು ರವಿ, ಸೂರ್ಯ. ಸೂರ್ಯ ಅಂದ್ರೆ ಸ್ಟೇಟಸ್. ಹಾಗಾದ್ರೆ ಯಾರೆಲ್ಲ ಗವರ್ಮೆಂಟ್ ಜಾಬ್ ಮಾಡ್ತಾರೆ, ಯಾರೆಲ್ಲ ಅವರ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಬಯಸ್ತಾರೆ, ಸಮಾಜದಲ್ಲಿ ಹೆಸರು ಗಳಿಸ್ಲಿಕ್ಕೆ ಬಯಸ್ತಾರೆ, ತುಂಬಾ ನೇಮ್ ಫೇಮ್ ಗಳಿಸ್ಲಿಕ್ಕೆ ಬಯಸ್ತಾರೆ, ಹಾಗಾದ್ರೆ ಅವರ ಒಂದು ಮೊಬೈಲ್ ನಂಬರ್ನಲ್ಲಿ ಈ ಒಂದು ಒಂದು ಅಂಕೆಗಳೇನಿದೆ ಅದು ಬಹಳ ಜಾಸ್ತಿಯಾಗಿ ಕಾಣಿಸಿಕೊಳ್ಳಿಕ್ಕೆ ಶುರುವಾಗುತ್ತೆ. ಯಾತೋ ಅವರು ಅದನ್ನ ಫ್ಯಾನ್ಸಿಯಾಗಿ ಉಪಯೋಗ ಮಾಡ್ಬೋದು, ಅಥವಾ ಬೈ ಡಿಫಾಲ್ಟ್ ಆಗಿ ಇದು ಬಂದಿರುತ್ತೆ. ಅದು ಏನು ಇಲ್ಲ ಅಂದ್ರೆ ಅವರ ಡೇಟ್ ಆಫ್ ಬರ್ತ್ ಅಲ್ಲಿ ಆದ್ರೂ ಕೂಡ ನಂಬರ್ ಒನ್ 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 ಬರಲೇಬೇಕಾಗುತ್ತೆ. ಅಂದ್ರೆ ನೀವು ಆ ಮಟ್ಟಕ್ಕೆ ಹೋಗ್ಲಿಕ್ಕೆ ಬಯಸ್ತೀರಿ ಅಂದಾಗ ಆ ನಂಬರ್ ಅಲ್ಲಿ ಇರಬೇಕಾಗಿರೋದು ಅತಿ ಅನಿವಾರ್ಯ. ಹಾಗಾದ್ರೆ ನಾಳೆ ನಿಮ್ಗೆ ಏನಾದ್ರೂ ಗವರ್ಮೆಂಟ್ ಜಾಬ್ ಬೇಕು, ಸರ್ ನಂಗೆ ತುಂಬಾ ನೇಮ್ ಫೇಮ್ ಬೇಕು, ತೀವ್ರ ಇಚ್ಛುಕರಾಗಿದ್ದೀರ ಒಳಗಿಂದ, ಹಾಗಾದ್ರೆ ನಂಬರ್ ಒನ್ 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 ಬರುವ ಹಾಗೆ ಫ್ಯಾನ್ಸಿ ನಂಬರ್ ಅನ್ನು ಕೂಡ ನೀವು ಪಡ್ಕೊಳ್ಬೋದು. ಇದು ನಿಮ್ಗೆ ಖಂಡಿತವಾಗಿಯೂ ಕೂಡ ಆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಯಾವಾಗ ನಂಬರ್ ತಗೊಳ್ತೀರಲ್ವಾ, ಆವಾಗ ನೀವು ಏನು ಕೆಲಸ ಮಾಡ್ತೀರಾ ಅದಕ್ಕೆ ಸಂಬಂಧಪಟ್ಟಂತ ನಂಬರನ್ನೇ ಚಾಯ್ಸ್ ಮಾಡ್ಕೋಬೇಕು. ಆವಾಗಲೇ ಅದು ಅಲ್ಟಿಮೇಟ್ ಆದಂತಹ ನಿಮ್ಮ ರಿಸಲ್ಟ್ ಅನ್ನ ಕೊಡುತ್ತೆ. ಸುಮ್ಮನೆ ಏನು ಮಾಡ್ಲಿಕ್ಕೆ ಹೋದಾಗ ಮೇ ಬಿ ಪ್ರಾಬ್ಲಮ್ ಅನ್ನು ಅನುಭವಿಸಬೇಕಾದಂತ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಂತೂ ಬರುತ್ತೆ. ಹಾಗಾದ್ರೆ ನಂಬರ್ ಒನ್ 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 ಯಾಕೆ ಬೇಕು ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ.
ಈಗ ನಿಮ್ಮ ಮೊಬೈಲ್ ನಂಬರ್ನಲ್ಲಿ ಎಲ್ಲೋ ಒಂದ್ ಕಡೆ ನಂಬರ್ ಟೂ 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 ಎರಡು ಎರಡು ಎರಡು, ಇದು ರಿಲೇಟೆಡ್ ಟು ಚಂದ್ರ. ಹಾಗಾದ್ರೆ ಚಂದ್ರ ಬಂದು ಕ್ಲೆನ್ಸಿಂಗ್ ಮಾಡುವವ. ಹಾಗಾದ್ರೆ ಯಾರಿಗೆಲ್ಲ ಕ್ಲೆನ್ಸಿಂಗ್ ಮಾಡುವಂತ ಕೆಲಸ ಮಾಡ್ತೀರಾ, ಪರಿಹಾರ ಮಾಡುವಂತ ಕೆಲಸ ಮಾಡ್ತೀರಾ, ನಿಮ್ಗೆ ಚಂದ್ರನ ಅಂಕೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದ್ರೆ ನಿಮ್ಮ ಮೊಬೈಲ್ನಲ್ಲಿ ನಂಬರ್ ಟೂ ಟೂ ಜಾಸ್ತಿಯಾಗಿ ಬಂದಿದ್ದಾಗ ಮೇ ಬಿ ನೀವು ಆ ಫೀಲ್ಡ್ ಅಲ್ಲಿ ಇರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ಯಾರೆಲ್ಲ ವಾಟರ್ ರಿಲೇಟೆಡ್ ಕೆಲಸ ಮಾಡ್ತಾರೆ ಅಥವಾ ಯಾರೆಲ್ಲ ಹಾಲಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾರೆ, ಹಾಲಿನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ, ಹಾಲನ್ನ ಮನೆ ಮನೆಗೆ ಹಾಕುವ ಕೆಲಸ ಮಾಡ್ತಾರೆ, ಅಥವಾ ಯಾವುದೋ ಒಂದು ರೂಪದಲ್ಲಿ ಹಾಲಿನ ಬಿಸ್ನೆಸ್ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ನಂಬರ್ ಟೂ ಟು ಅಪ್ಯಾಯಮಾನವಾಗಿರುತ್ತೆ. ಆನಂತರ ಯಾರೆಲ್ಲ ಡ್ರೈವಿಂಗ್ ಮಾಡ್ತೀರಾ, ದೂರ ದೂರದ ಊರುಗಳಿಗೆ ಹೋಗ್ತೀರಾ, ಪ್ರತಿ ಬಾರಿ ನಿಮ್ಗೆ ತಿರುಗಾಟ ಇರ್ತದೆ, ಅಥವಾ ಲಾಜಿಸ್ಟಿಕ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಥವಾ ಬಸ್ಸು ಹಾಕಿ ಅದನ್ನ ನಡೆಸ್ತಾ ಇದ್ದೀರಾ, ಅಥವಾ ಯಾವುದೇ ವಾಹನವನ್ನ ನಡೆಸ್ತಾ ಇದ್ದೀರಾ ಅಂದಾಗ ನಿಮ್ಗೆ ನಂಬರ್ ಟೂ ಟೂ ಅಂತ ಏನಿದೆ ಅದು ಬಹಳ ಅಪ್ಯಾಯಮಾನವಾಗಿ ನಿಮ್ಗೆ ಕೆಲಸ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಅದ್ರ ಅರ್ಥ ಏನು ಅಂದ್ರೆ, ನೀವೊಂದು ವೇಳೆ ಆ ಫೀಲ್ಡ್ ಅಲ್ಲಿ ಇರ್ಬೇಕಾದ್ರೆ ಒಂದು ನಂಬರ್ ಟೂ ನಿಮ್ಮನ್ನ ಬೈ ಡಿಫಾಲ್ಟ್ ಆಗಿ ಫಾಲೋ ಮಾಡುತ್ತೆ, ಅಥವಾ ನೀವು ಫಾಲೋ ಮಾಡ್ತೀರಾ. ಏನಿಲ್ಲ ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಆದ್ರೂ ಕೂಡ ಆ ನಂಬರ್ ಅಪಿಯರೆನ್ಸ್ ಆಗಿರುತ್ತೆ. ಇದನ್ನ ಟೆಕ್ನಿಕಲಿ ನೀವು ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಚಂದ್ರನ ಅಂಕೆ ನಿಮ್ಮ ಮೊಬೈಲ್ ನಲ್ಲಿ ಅಥವಾ ಮೊಬೈಲ್ ನಂಬರ್ ನಲ್ಲಿ ಚಂದ್ರನ ಅಂಕೆ ಜಾಸ್ತಿ ಬಂದಿದೆ ಅಂದಾಗ ಟ್ರಾವೆಲಿಂಗ್ ಮಾಡುವುದಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ನೀವು ಬಾರಿ ಬಾರಿಗೂ ಟ್ರಾವೆಲಿಂಗ್ ಮಾಡ್ತೀರಾ, ಅದನ್ನ ಇಷ್ಟಪಡ್ತೀರಾ, ನೀವು ಎಲ್ಲಿ ಬೇಕಾದ್ರೂ ಹೋಗಿ, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಕೆಲಸ ಕಾರ್ಯಗಳನ್ನ, ಅಂದ್ರೆ ಚಂದ್ರನ ರಿಲೇಟೆಡ್ ಕೆಲಸ ಕಾರ್ಯಗಳನ್ನ ನೀವು ಡೆಫಿನೆಟ್ ಆಗಿ ಮಾಡ್ಕೊಳ್ತೀರಿ ಅಂತ ಒಂದು ಇಂಡಿಕೇಶನ್ ಖಂಡಿತ ಇದೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಂಬರ್ ಟೂ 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 ಬಂದಾಗ ಏನಾಗುತ್ತೆ. ನೆಕ್ಸ್ಟ್ ಬಂದ್ಬೇಡ ನಂಬರ್ ತ್ರೀ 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 ಮೂರು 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 ರಿಲೇಟೆಡ್ ಟು ಗುರು. ಹಾಗಾದ್ರೆ ನೀವೇನಾದ್ರೂ ಒಂದು ಎಜುಕೇಶನ್ ಫೀಲ್ಡ್ ಅಲ್ಲಿ ಇದ್ದೀರಾ, ನೀವು ಯಾರಿಗಾದ್ರೂ ಟೀಚಿಂಗ್ ಮಾಡ್ತಾ ಇದ್ದೀರಾ, ನೀವು ಟ್ಯೂಷನ್ ಕೊಡ್ತಾ ಇದ್ದೀರಾ, ನೀವು ಬ್ಯಾಂಕಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ನೀವೊಬ್ಬ ಅಕೌಂಟೆಂಟ್ ಆಗಿದ್ದೀರಾ, ಯಾವುದೇ ಒಂದು ರೂಪದಲ್ಲಿ, ಓಕೆ. ಹಾಗಾದ್ರೆ ನಂಬರ್ ತ್ರೀ ತ್ರೀ ಏನುಂಟು ಅದು ನಿಮಗೆ ಅಪ್ಯಾಯಮಾನವಾಗಿ ಕೆಲಸ ಮಾಡುತ್ತೆ. ಅದರ ಅರ್ಥ ಏನು ಅಂದ್ರೆ, ಒಂದು ವೇಳೆ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ನಂಬರ್ ತ್ರೀ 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 ಬಂದಿದ್ರೆ ನೀವು ಡೆಫಿನೆಟ್ ಆಗಿ ಆ ಒಂದು ಎಜುಕೇಶನ್ ರಿಲೇಟೆಡ್ ಏನ್ ಕೆಲಸ ಉಂಟು ಅದಕ್ಕೆ ಕನೆಕ್ಟ್ ಆಗ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಒಂದು ವೇಳೆ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಕೂಡ ನಂಬರ್ ತ್ರೀ ಇಲ್ಲ, ಅಥವಾ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ಕೂಡ ನಂಬರ್ ತ್ರೀ ಇಲ್ಲ ಅಂದಾಗ ಎಜುಕೇಶನ್ ರಿಲೇಟೆಡ್ ಹೋಗ್ಲಿಕ್ಕೆ ನಿಮ್ಗೆ ತುಂಬಾ ಕಷ್ಟ ಇದೆ. ಅದು ನಿಮ್ಮನ್ನು ಹೋಗ್ಲಿಕ್ಕೆ ಬಿಡುವುದಿಲ್ಲ. ಅಥವಾ ನೀವು ಯಾರಿಗೂ ಟೀಚ್ ಮಾಡೋದಾಗ್ಲಿ ಅಥವಾ ಟ್ಯೂಷನ್ ಕೊಡೋದಾಗ್ಲಿ ಯಾವುದೇ ಒಂದು ರೂಪದಲ್ಲಿ ಕುಳಿತುಕೊಂಡು ಕೆಲಸ ಮಾಡುವಂಥದ್ದು ಏನಿದೆ ಅದೆಲ್ಲವೂ ಕೂಡ ನಂಬರ್ ತ್ರೀ ಇಂದ ಬರುತ್ತೆ. ಸೊ ಅದು ನಿಮ್ಗೆ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗ್ಬೋದು. ಹಾಗಾದ್ರೆ ಸರ್ ನಾನು ಎಜುಕೇಶನ್ ಫೀಲ್ಡ್ ಅಲ್ಲಿ ಇದ್ದೇನೆ, ಯಾವುದೇ ರೂಪದಲ್ಲಿ ಕೂಡ ಈ ರೀತಿ ತೊಂದರೆ ಇಲ್ಲ, ಓಕೆ. ಬ್ಯಾಂಕ್ ಅಲ್ಲಿ ಇದ್ದೇನೆ, ಯಾವುದೇ ರೂಪದಲ್ಲಿ ಇರ್ತಂದ್ರೆ ತೊಂದರೆ. ಹಾಗಾದ್ರೆ ನಿಮ್ಗೆ ಮೂರು ಮೂರು ಅಂಕೆಯನ್ನ ನೀವು ತಗೋಬೇಕು. ಒಂದು ವೇಳೆ ಅದು ಇದ್ರೆ ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಆವಾಗ ಒಂದು ಫೇವರೇಬಲ್ ರಿಸಲ್ಟ್ ಅನ್ನ ಲೈಫಲ್ಲಿ ಪಡ್ಕೊಳ್ಳಿಕ್ಕೆ ನಿಮ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ಅನುವು ಮಾಡಿಕೊಡುತ್ತೆ. ಸಾಧ್ಯತೆ ಕೂಡ ಉಂಟು, ಅದರಲ್ಲಿ ಗೆದ್ ಗೆಲ್ಲುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ.
ಅದೇ ರೀತಿ ನಿಮ್ಮ mobile number ಅದೇ ಅಲ್ಲಿ ಫೋರ್ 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 ನಾಲ್ಕು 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 ಅಂದ್ರೆ ಜಾಸ್ತಿಯಾಗಿ ಬಂದಿದೆ ಅಂತ ಇಟ್ಕೊಳ್ಳೋಣ. ನಾನು ಒಂದೊಂದು ನಂಬರ್ ಬಗ್ಗೆ ಮಾತಾಡ್ತಾ ಇಲ್ಲ, ಜಾಸ್ತಿಯಾಗಿ ಯಾವ ನಂಬರ್ ಬಂದಿದೆ ಹಾಗೆ ಮಾತಾಡಿದೆ. ಇನ್ನು ಪ್ರಶ್ನೆ ಮಾಡಬೇಡಿ ಅಲ್ಲಿ, ಸರ್ ನಾವು ನಂಬರಲ್ಲಿ ನಂಬರ್ ಒಂದು ಮಾತ್ರ ಬಂದಿದೆ, ನಂಬರ್ ಟೂ ಮಾತ್ರ ಬಂದಿದೆ, ಒಂದೇ ಅಂಕೆ ಉಂಟು, ಏನ್ ಮಾಡ್ಬೋದು? ಇದಕ್ಕೆ ನನ್ನಲ್ಲಿ ಆನ್ಸರ್ ಇಲ್ಲ. ಓಕೆ, ನಾ ಅದನ್ನ ನೀವೇ ಫೈಂಡ್ ಔಟ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಬಟ್ ಯಾವಾಗ ನಂಬರ್ ಫೋರ್ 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 ಬರುತ್ತೆ, ಇದನ್ನ ನಾವು ತುಂಬಾ ನೆಗೆಟಿವ್ ಅಂತ ಹೇಳ್ತೇವೆ. ನೋ, ನೆಗೆಟಿವ್ ಅಲ್ಲ, ಇದು ಕೂಡ ಪಾಸಿಟಿವ್. ಇಲ್ಲೇನಾಗುತ್ತೆ, ಇದು ಬಂದು ರಿಲೇಟೆಡ್ ಟು ರಾಹು. ರಾಹು ಏನ್ ಮಾಡ್ತಾನೆ, ರಾಹು ಎಲ್ಲಾ ರೀತಿಯಲ್ಲಿ ಕೂಡ ಕಟ್ಟುಪಾಡ ಕಟ್ಟುಪಾಡುಗಳನ್ನ ಆತ ಮುರಿದು ಮುಂದೆ ಹೋಗ್ತಾನೆ, ಯಾವುದೇ ಗಡಿಯನ್ನ ದಾಟಿ ಮುಂದೆ ಹೋಗ್ತಾನೆ. ಅದರ ಅರ್ಥ ಏನು ಅಂದ್ರೆ ನಂಬರ್ ಫೋರ್ ಫೋರ್ ಜಾಸ್ತಿ ನಿಮ್ಮ ಮೊಬೈಲ್ನಲ್ಲಿ ಅಪಿಯರೆನ್ಸ್ ಆಗ್ತಾ ಉಂಟು ಅಂದ್ರೆ ಆ ನಂಬರ್ ನಂಬರ್ ಬರ್ತಾ ಉಂಟು ಅಂತಾದಾಗ, ಅಥವಾ ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ದೀರಿ, ಅಥವಾ ಫ್ಯಾನ್ಸಿ ನಂಬರ್ ಅನ್ನು ಕೂಡ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀರಿ ಫೋರ್ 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 ಅಂತ, ಆವಾಗ ವಿದೇಶಕ್ಕೆ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗಿ ಕೆಲಸ ಮಾಡುವಂತ ಯೋಗ ಕ್ರಿಯೇಟ್ ಆಗುತ್ತೆ. ಟೆಕ್ನಿಕಾಲಿಟಿಯಾಗಿ ತುಂಬಾ ಚೆನ್ನಾಗಿ ನಿಮಗೆ ಹೋಗುವಂತ ಯೋಗ ಕ್ರಿಯೇಟ್ ಆಗುತ್ತೆ. ಸದಾ ಚಲನೆಯಲ್ಲಿರುವಂತಹ ಯೋಗ ಕ್ರಿಯೇಟ್ ಆಗುತ್ತೆ. ಬಸ್ ಇರ್ಬೋದು ಅಥವಾ ಯಾವುದೇ ವೆಹಿಕಲ್ ಅನ್ನ ಹಾಕಿ ಬಿಸ್ನೆಸ್ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ವಿಶೇಷವಾಗಿ ಹೇಳ್ಬೇಕಾದ್ರೆ ಟೆಕ್ನಿಕಾಲಿಟಿ ಎಲ್ಲಾ ರೀತಿಯಲ್ಲಿ ಕೂಡ ಅಟ್ ಈಗ ಒಂದು ಕೆಲಸ, ನೀವೊಂದು ಬಿಸ್ನೆಸ್ ಮಾಡ್ತಾ ಇದ್ರಿ ಅಥವಾ ಏನೋ ಒಂದು ಇದ್ದೀರಿ ಅಂತ ಇಟ್ಕೊಳ್ಳೋಣ, ಓಕೆ, ಯಾವುದೋ ಒಂದು ರೂಪದಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ಬಿದ್ದ ಅಲ್ಲಿ ನೀವು ಟೆಕ್ನಿಕಲ್ ಅನ್ನ ವಿಶೇಷ ರೀತಿಯಲ್ಲಿ ಬಳಸ್ಕೊಳ್ತೀರಿ ಅಂತ ಒಂದು ಇಂಡಿಕೇಶನ್. ಅಂದ್ರೆ ಟೆಕ್ನಿಕಲ್ ಇಕ್ವಿಪ್ಮೆಂಟ್ ಅನ್ನ ಬಳಸ್ಕೊಂಡೇ ಕೆಲಸ ಮಾಡ್ತೀರಿ ಅಂತ ಇಂಡಿಕೇಶನ್ ಯಾವಾಗ number four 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 activate ಆಗಿರ್ತದೆ ಅಥವಾ ಬಂದಿರ್ತದೆ. ವಿದೇಶಿ ಕಂಪನಿಯಲ್ಲಿ ಕೆಲಸ ಮಾಡುವಂಥದ್ದು, ವಿದೇಶಕ್ಕೆ ಹೋಗುವಂಥದ್ದು ಬರುವಂಥದ್ದು ಇದ್ದೇ ಇರ್ತದೆ. ಒಂದಂತೂ ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ, ಯಾರಿಗೆಲ್ಲ ವಿದೇಶದಲ್ಲಿ ಸೆಟ್ಲ್ ಆಗ್ಬೇಕು, ವಿದೇಶದಲ್ಲಿ ಇರಬೇಕು ಅಥವಾ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡಬೇಕು, ಅವರಿಗೆ ಮೊಬೈಲ್ನಲ್ಲಿ ಅಂದ್ರೆ ಮೊಬೈಲ್ ಸಂಖ್ಯೆಯಲ್ಲಿ ನಂಬರ್ ಫೋರ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಥವಾ ಇರಬೇಕು. ಇಲ್ಲ ಅಂದ್ರೆ ಡೇಟ್ ಆಫ್ ಬರ್ತ್ ಅಲ್ಲಿ ನಂಬರ್ ಫೋರ್ ಅಥವಾ ಡೆಸ್ಟಿನಿಯಾಗಿ ಡೆಸ್ಟಿನಿ ನಂಬರ್ ಆಗಿ ಬಂದಿರುತ್ತೆ ಅಥವಾ ಮೂಲಾಂಕಿ ಆಗಿ ಬಂದಿರ್ತದೆ, ಯಾವುದೋ ಒಂದು ರೂಪದಲ್ಲಿ ಭಾಗ್ಯಾಂಕಿ ಅಥವಾ ಮೂಲಾಂಕಿ ಆಗಿ ಅದು ಬಂದೇ ಇರ್ತದೆ. ಆವಾಗ ಕೂಡ ನಿಮ್ಗೆ ಏನಾಗುತ್ತೆ, ವಿದೇಶಕ್ಕೆ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ನಾನು ಸ್ಟಡಿ ಮಾಡಿದ ಪ್ರಕಾರ ಯಾರ ಮೊಬೈಲ್ನಲ್ಲಿ ನಂಬರ್ ಫೋರ್ ಜಾಸ್ತಿಯಾಗಿ ಬಂದಿದೆ, ಒಂದು ನಂಬರ್ಗೆ ಹೇಳ್ತಾ ಇಲ್ಲ, ಜಾಸ್ತಿಯಾಗಿ ಬಂದಿದೆ, ಅವರೆಲ್ಲರೂ ಕೂಡ ದೇಶ ವಿದೇಶ ಸುತ್ತಾಡುವವರನ್ನ ನಾನು ನೋಡಿದ್ದೇನೆ. ಆ ನಂತರ ವಿದೇಶದಲ್ಲಿ ಹೋಗಿ ನೆಲೆಸಿರುವವರನ್ನು ಕೂಡ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ನೋಡಿದ್ದೇನೆ. ಓಕೆನಾ? ಸೊ ನಿಮ್ಗೆ ಗೊತ್ತಾಯ್ತು ನಂಬರ್ ಫೋರ್ ಬಂದಾಗ ಅದು ಹೇಗೆ ಕೆಲಸ ಮಾಡುತ್ತೆ. ಅಥವಾ ನನಗೆ ಬೇರೆ ರಾಜ್ಯದಲ್ಲಿ ಹೋಗಿ ನೆಲೆಸಬೇಕು ಅಥವಾ ವಿದೇಶಕ್ಕೆ ಹೋಗ್ಬೇಕಂದಾಗ ನಂಬರ್ ಫೋರ್ ಜಾಸ್ತಿ ಬರುವಂತೆ ನೀವೊಂದು ಮೊಬೈಲ್ ನಂಬರ್ ಸಮೇತ ಖಂಡಿತ ಇಟ್ಕೊಳ್ಬೋದು. ಅದು ಯಾವುದೇ ತರದ ಬ್ಯಾಡ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡಲ್ಲ. ಟೆಕ್ನಿಕಲ್ ನಾಲೆಜ್ ಅನ್ನು ಸಮೇತ ನಿಮಗೆ ಕೊಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾವ ಫೀಲ್ಡ್ ಆ ಫೀಲ್ಡ್ ಅಲ್ಲಿ ಇದ್ದೀರಿ ಅಂದಾಗ ನಂಬರ್ ಫೋರ್ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ. ನೀವು ನಿಮ್ಮ ನಿಮ್ಮ ಮೊಬೈಲ್ ನಂಬರ್ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಮೊಬೈಲ್ ನಂಬರ್ ಅಲ್ಲಿ ಫೈವ್ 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 ನಂಬರ್ ಐದು ಐದು ಐದು, ಅದು ಎರಡು ಬರುತ್ತೋ ಮೂರು ಬರುತ್ತೋ ನಾಲ್ಕು ಬರುತ್ತೋ ಐದು ಬರುತ್ತೋ ಎಷ್ಟು ಬೇಕಾದ್ರೂ ಬರುತ್ತೆ, ತೊಂದರೆ ಇಲ್ಲ. ಯಾವಾಗ ಐದು ಐದು ಬರುತ್ತೆ, ಇದು ಯಾರಿಗೆ ಬಂದಿರುತ್ತೆ? ಯಾರೆಲ್ಲ ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಯಾವುದೇ ಒಂದು ಫೀಲ್ಡ್ ಅಲ್ಲಿ ಬಿಸ್ನೆಸ್ ಮಾಡುವವರು ಯಾರಿರ್ತಾರೆ ಅವರಿಗೆ ನಂಬರ್ ಫೈವ್ ಅನ್ನೋದು ಅದು ಫಾಲೋ ಮಾಡುತ್ತೆ ಅವರನ್ನ, ಅಥವಾ ಅವ್ರು ಖುದ್ದಾಗಿ ಫಾಲೋ ಮಾಡ್ತಾರೆ, ಅಥವಾ ಫ್ಯಾನ್ಸಿ ನಂಬರ್ ಅನ್ನು ಅವ್ರು ತಗೊಳ್ತಾರೆ ಅಂತ ಒಂದು ಇಂಡಿಕೇಶನ್ ಖಂಡಿತ ತಗೊಳ್ತಾರೆ. ಅಥವಾ ಅವರ ನೋಡಿ, ನೀವು ಬಿಸ್ನೆಸ್ ಮಾಡಬೇಕಾದ್ರೆ ಆ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡಿಬೇಕಾದ್ರೆ, ತುಂಬಾ ಚೆನ್ನಾಗಿ ನೀವು ಕಮ್ಯುನಿಕೇಟ್ ಮಾಡಬೇಕಾದ್ರೆ, ತುಂಬಾ ಒಳ್ಳೆ ವಿದ್ಯಾಬುದ್ಧಿ ನಿಮ್ಮಲ್ಲಿ ಬರಬೇಕಾದ್ರೆ, ನಿಮ್ಮ ಬುದ್ಧಿ ಚೆನ್ನಾಗಿರ್ಬೇಕಾದ್ರೆ, ಬುದ್ಧಿಯ ಗ್ರಹ ಯಾರು? ಅದು ಬಂದು ಬುಧ. ನಂಬರ್ ಯಾವುದು? Number five. ಹಾಗಾದ್ರೆ ಅದು ಅಲ್ಲಿ ಇರಲೇಬೇಕಾಗುತ್ತೆ, ಇರುತ್ತೆ ಕೂಡ, ಏನು ತೊಂದರೆ ಇಲ್ಲ. ಬಿಸ್ನೆಸ್ ಮಾಡೋರಿಗೆ ಆ ನಂಬರ್ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ.
ಆ ವಿದ್ಯಾ ಕ್ಷೇತ್ರದಲ್ಲಿ ಹೋಗೋರಿಗೂ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ, ಭಾಷಣಕಾರರಿಗೂ ಅದು ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ. ಅವರು ಅದನ್ನ ಫಾಲೋ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತಾರೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ನಂಬರ್ ಫೈವ್ ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಇರಬೇಕು, ನಂಬರ್ ಫೈವ್ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ಇರಬೇಕು ಅಲ್ವಾ? ಜಾಸ್ತಿ ಬಂದಿದ್ರೆ is the much better. ಆವಾಗ ಏನಾಗುತ್ತೆ ಗೊತ್ತಾ, ನಿಮ್ಗೆ ಬಿಸ್ನೆಸ್ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ, ಅಥವಾ ನೀವು ಆಲ್ರೆಡಿ ಮಾಡ್ತಾ ಇದ್ದೀರಾ. ಅಥವಾ ಕೆಲವ್ರಿಗೆ ಏನಾಗುತ್ತೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಓಕೆ, ಬಟ್ ಪ್ರಗತಿನೇ ಇಲ್ಲ, ಏನೂ ಇಲ್ಲ. ಅದರ ಅರ್ಥ ಏನಂದ್ರೆ ನಂಬರ್ ಫೈವ್ ಅಥವಾ ಅವರ ಡೇಟ್ ಆಫ್ ಬರ್ತ್ ಅಲ್ಲಿ ಇಲ್ಲ, ನಂಬರ್ ಫೈವ್ ಅವ್ರಿಗೆ ಅವರ ಮೊಬೈಲ್ ನಂಬರ್ ಅಲ್ಲಿ ಕೂಡ. ಅವಾಗ ಏನಾಗುತ್ತೆ, ಅವರ ಬಿಸ್ನೆಸ್ ಏನದು ಸ್ಟ್ರಕ್ ಆಗಿಬಿಡುತ್ತದೆ, ತೊಂದರೆಗೊಳಗಾಗುವಂತ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನಂಬರ್ ಫೈವ್ ಅನ್ನ ಇಟ್ಟುಕೊಂಡಾಗ ಅವ್ರಿಗೆ ಬಿಸ್ನೆಸ್ ಮುಂದುವರಿಯುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಯಾರೆಲ್ಲ ಭೂಮಿ ರಿಲೇಟೆಡ್ ಕೆಲಸ ಮಾಡ್ತಾರೆ, ಲ್ಯಾಂಡ್ ಲಿಂಕ್ಸ್ ಮಾಡ್ತಾರೆ, ಮನೆ ಕಟ್ಟಿ ಮಾರ್ತಾ ಇರ್ತಾರೆ, ಅವ್ರಿಗೆಲ್ಲ ನಂಬರ್ ಫೈವ್ ಅಂತ ಏನಿದೆ ಅದು ಬಹಳ ಫೇವರೇಬಲ್ ಆಗುತ್ತೆ. ಅಥವಾ ಯಾವುದೇ ಬಿಸ್ನೆಸ್ ಮಾಡುವವರಿಗೆ ಕೂಡ ನಂಬರ್ ಫೈವ್ ಅಂತ ಹೇಳಿ ಬಹಳ ಫೇವರೇಬಲ್ ಆಗುತ್ತೆ. ಅದು ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ನಿಮ್ಮನ್ನು ಇಟ್ಟುಕೊಳ್ಳುವಂತ ನಂಬರ್ ಆಗಿರುತ್ತೆ. ಆನಂತರ ನಿಮ್ಗೆ ಒಂದಷ್ಟು ಸ್ಟೆಬಿಲಿಟಿಯನ್ನು ಕೊಡುವಂತ ನಂಬರ್ ಕೂಡ ಅದೇ ಆಗಿರ್ತದೆ. ಯಾರಿಗೆಲ್ಲ ಭೂಮಿ ವಿಚಾರದಲ್ಲಿ ತೊಂದರೆ ಇದೆ, ಮನೆ ವಿಚಾರದಲ್ಲಿ ತೊಂದರೆ ಇದೆ, ಮನೆ ಮಾಡ್ಲಿಕ್ಕೆ ಏನಾಗ್ತಾ ಇಲ್ಲ, ಸ್ಟೆಬಿಲಿಟಿನೇ ಇಲ್ಲ ಅನ್ನುವರು ಕೂಡ ನಂಬರ್ ಫೈವ್ ಅನ್ನು ಫಾಲೋ ಮಾಡಿದಾಗ ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ಅವ್ರ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಂಬರ್ ಫೈವ್ ಯಾರಿಗೆ ಬೇಕು. ನಾನು ಹೇಳ್ತೀನಿ, ಯಾರೆಲ್ಲ ಬಿಸ್ನೆಸ್ ಮಾಡ್ತಾರೆ ಯಾವುದೇ ಫೀಲ್ಡ್ ಅಲ್ಲಿ ಅವರಿಗೆ ನಂಬರ್ ಫೈವ್ ಖಂಡಿತವಾಗಿ ಇರಬೇಕು. ಮತ್ತೆ ಬೈ ಡಿಫಾಲ್ಟ್ ಆಗಿ ಅವರ ಮೊಬೈಲ್ ನಂಬರ್ ಅಲ್ಲಿ ಅದು ಬಂದೇ ಬಂದಿರ್ತದೆ. ಒಂದು ವೇಳೆ ಮೊಬೈಲ್ ನಂಬರ್ ಅಲ್ಲಿ ಅದು ಉಂಟು ಐದು ಐದು ಅಂದಾಗ ಅವ್ರಿಗೆ ಥಾಟ್ ಏನ್ ಬರ್ತದೆ, ಬಿಸ್ನೆಸ್ ಮಾಡಬೇಕು, ಏನೋ ಬಿಸ್ನೆಸ್ ಮಾಡಬೇಕು, ದೊಡ್ಡ ಮಟ್ಟಿಗಾದ್ರೂ ಸಣ್ಣ ಮಟ್ಟಿಗಾದ್ರೂ ಬಿಸ್ನೆಸ್ ಮಾಡುವಂತ ಯೋಗ ಅಂತ ಅವ್ರ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಇನ್ನು ತುಂಬಾನೇ ಫೇವರೇಬಲ್ ನಂಬರ್ ಅಂತ ಕರಿತೀವಲ್ಲ numerology ಯಲ್ಲಿ, ಅದು ನಂಬರ್ ಸಿಕ್ಸ್ ಸಿಕ್ಸ್ ಸಿಕ್ಸ್, ಅಂದ್ರೆ ನಂಬರ್ ಆರು ಆರು ಆರು. ಇದು ರಿಲೇಟೆಡ್ ಟು ಶುಕ್ರ. ಹಾಗಾದ್ರೆ ನೀವೇನಾದ್ರೂ ಫ್ಯಾಷನ್ ರಿಲೇಟೆಡ್ ಏನೋ ಕೆಲಸ ಮಾಡ್ತಾ ಇದ್ದೀರಿ, ಈಗ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿದ್ದೀರಿ, ಬ್ರಾಂಡೆಡ್ ವಸ್ತುಗಳನ್ನ ಮಾರ್ತಾ ಇದ್ದೀರಿ, ಪರ್ಫ್ಯೂಮ್ ಅನ್ನ ಮಾರುವಂತ ಕೆಲಸ ಮಾಡ್ತಾ ಇದ್ದೀರಿ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನೀವಿದ್ದೀರಿ, ಅಥವಾ ಯಾವುದೇ ರೂಪದಲ್ಲಿ ಕೂಡ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ದೀರಿ, ಯಾವುದೇ ಒಂದು ರೂಪದಲ್ಲಿ ಶುಕ್ರನ ರಿಲೇಟೆಡ್ ಕೆಲಸ ಮಾಡುವವರಿಗೆ ನಂಬರ್ ಸಿಕ್ಸ್ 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 ಅಂತ ಏನಿದೆ ಅದು ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ. ಅಂದ್ರೆ ನಂಬರ್ ಸಿಕ್ಸ್ ಸಿಕ್ಸ್ ಯಾರ ಯಾರಿಗೆ ಯಾರ ಮೊಬೈಲಲ್ಲಿ ಜಾಸ್ತಿ ಇರುತ್ತೆ ಅವರು ಬಹಳ ಆರಾಮಾಗಿರ್ಲಿಕ್ಕೆ, ಬಹಳ ಸಾವಧಾನವಾಗಿರ್ಲಿಕ್ಕೆ, ಬಹಳ ಕಂಫರ್ಟ್ ಆಗಿರ್ಲಿಕ್ಕೆ, ಫ್ಲೆಕ್ಸಿಬಿಲಿಟಿ ಆಗಿರ್ಲಿಕ್ಕೆ, ಲಕ್ಸುರಿಯನ್ನ ಬ ಲಕ್ಸುರಿಯಲ್ಲಿ ಬದುಕಲಿಕ್ಕೆ ಅವರು ಆಸೆ ಪಡುವುದಂತೂ ಸಹಜ. ಯಾರೆಲ್ಲ ಆ ಥರ ತೀವ್ರ ಥರದ ಇಚ್ಛೆಯನ್ನ ಪಡ್ತೀರಾ ಅವರ ಮೊಬೈಲ್ನಲ್ಲಿ ಮೊಬೈಲ್ ನಂಬರಲ್ಲಿ ಬೈ ಡಿಫಾಲ್ಟ್ ಆಗಿ ನಂಬರ್ ಸಿಕ್ಸ್ ಸಿಕ್ಸ್ ಅನ್ನು ಬಂದಿರುತ್ತೆ. ಓವರ್ ಆಲ್ ನಾನು ನೋಡಿದ ಪ್ರಕಾರ ನಂಬರ್ ಸಿಕ್ಸ್ ಸಿಕ್ಸ್ ಯಾರಿಗೆಲ್ಲ ಬೈ ಡಿಫಾಲ್ಟ್ ಆಗಿ ಕೆಲವರಿಗೆ ಬಂದಿರುತ್ತೆ ಅವ್ರಿಗೆ ಲಕ್ಸುರಿ ಅಂತ ಏನಿದೆ ಬೈ ಡಿಫಾಲ್ಟ್ ಆಗಿಯೇ ಬಂದಿರುತ್ತೆ, ಏನೂ ತೊಂದರೆ ಇಲ್ಲ. ಅವರ ಮನೆಯಲ್ಲಿ ಅವರಿಗೆ ದುಡ್ಡಿಗೇನು ಸಮಸ್ಯೆ ಇರಲ್ಲ, ಅವ್ರು ಆ ಮಟ್ಟದಲ್ಲಿ ಲಕ್ಸುರಿಯನ್ನು ಅನುಭವಿಸ್ತಾರೆ, ಸ್ಟೇಟಸ್ ಕೂಡ ಇರ್ತದೆ, ಯಾವುದೇ ಸಮಸ್ಯೆಗಳು ಅವರಿಗೆ ಉಂಟಾಗಲ್ಲ. ಅಥವಾ ಅದು ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ಇರಬೇಕು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಅದು ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ. ಓಕೆ, ಗೊತ್ತಾಯ್ತು. ಹಾಗಾದ್ರೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಸರ್ ನಂಗೆ ಲಕ್ಸುರಿ ಲೈಫ್ ಬೇಕು ಸರ್, ಲಕ್ಸುರಿ ಲೈಫ್ ಬೇಕು ಯಾವುದೋ ಒಂದು ರೂಪದಲ್ಲಿ. ನೋಡಿ, ಲಕ್ಸುರಿ ಲೈಫ್ ಬೇಕಂದಾಗ ನೀವು ನಂಬರ್ ಸಿಕ್ಸ್ ಸಿಕ್ಸ್ ಇರುವಂತೆ ಒಂದು ಮೊಬೈಲ್ ನಂಬರ್ ಖರೀದಿ ಮಾಡ್ಬೋದು, ಫ್ಯಾನ್ಸಿ ಆದ್ರೂ ಕೂಡ ತೊಂದರೆ ಇಲ್ಲ ಅಲ್ವಾ? ಬಟ್ ನಿಮ್ಮಲ್ಲಿ ಯುಟಿಲೈಸ್ ಮಾಡ್ಲಿಕ್ಕೆ ದುಡ್ಡು ಇದೆಯಾ? ಇಲ್ಲ ತಾನೇ. ಕೆಲವರು ಇರುವುದಿಲ್ಲ ತಾನೆ. ಅವಾಗ ಏನಾಗುತ್ತೆ, ನಿಮ್ಮ ನೀವು ಏನ್ ಕೆಲಸ ಮಾಡ್ತೀವಿ ಅದರಲ್ಲಿ ಆಲಸ್ಯವನ್ನು ಕೂಡ ಉಂಟು ಮಾಡುತ್ತೆ. ಅದು ಆಲಸ್ಯವನ್ನು ಉಂಟು ಮಾಡಿ ಕೆಲಸನೇ ಮಾಡ್ಲಿಕ್ಕೆ ಬಿಡಲ್ಲ. ಆ ಪರಿಸ್ಥಿತಿ ಕೂಡ ನೀವು, ಯಾಕಂದ್ರೆ ಮಲಗ್ತಾ ಇರ್ಬೇಕು, ಆರಾಮಾಗಿರ್ಬೇಕಾಗ ನಂಬರ್ ಸಿಕ್ಸ್ ಸಿಕ್ಸ್ ಕೆಲಸ ಮಾಡ್ತಾ ಉಂಟು, ಆರಾಮಾಗಿ ಕೆಲಸನೇ ಮಾಡ್ಲಿಕ್ಕಿಲ್ಲ. ಅವಾಗ ಏನ್ ಮಾಡ್ತೀರಾ ನೀವು?
ಆವಾಗ ಕೆಲವೊಂದು ಬಾರಿ ಸಮಸ್ಯೆ ಆಗ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸಿಕ್ಸ್ ಸಿಕ್ಸ್ ನಂಬರ್ ಇಟ್ಟುಕೊಳ್ಳೋದಕ್ಕಿಂತ ಮುಂಚೆ ನಂಬರ್ ಫೈವ್ ಫೈವ್ ಅನ್ನು ಫಾಲೋ ಮಾಡಿ ನೋಡಿ. ನಿಮಗೆ ಒಳ್ಳೆ ಬಿಸ್ನೆಸ್ ಇರ್ಬೋದು, ಒಳ್ಳೆ ಕೆಲಸ ಇರ್ಬೋದು, ಆ ಸ್ಟೇಟಸ್ ಅಲ್ಲಿಂದ ಕ್ರಿಯೇಟ್ ಆಗುತ್ತೆ. ಮತ್ತೆ ಬೇಕಾದ್ರೆ ನಂಬರ್ ಸಿಕ್ಸ್ ಸಿಕ್ಸ್ ತಗೊಳ್ಳಿ, ಪರವಾಗಿಲ್ಲ. ಹಾ, ಈಗ ನಿಮಗೆ ಮ್ಯಾರಿಡ್ ಲೈಫಲ್ಲಿ ತೊಂದರೆ ಇದೆ, ಮ್ಯಾರಿಡ್ ಲೈಫನ್ನು ನಿಭಾಯಿಸಬೇಕು, ಪ್ರೀತಿ ಪ್ರೇಮ ಸಿಗ್ತಾ ಇಲ್ಲ ಅಂದಾಗ ನಂಬರ್ ಸಿಕ್ಸ್ ಅನ್ನು ಫಾಲೋ ಮಾಡೋದು ತಪ್ಪಂತೂ ಖಂಡಿತ ಅಲ್ಲ, ಖಂಡಿತ ನೀವು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇನ್ನೊಂದು ನಾನು ಏನು ಸ್ಟಡಿ ಮಾಡಿದ್ದೇನೆಂದ್ರೆ, ಯಾ ಯಾರು ಯಾರೆಲ್ಲ fancy number six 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 ಅಂತ ಕೊನೆಯಲ್ಲಿ ನಾಲ್ಕು ನಂಬರು ಐದು ನಂಬರ್ ಇಟ್ಕೊಂಡಿರ್ತಾರೆ, ಅವರೆಲ್ಲರೂ ಕೂಡ ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗಿದ್ದನ್ನು ನೋಡಿದ್ದೇನೆ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗಿರುವುದನ್ನು ನಾನು ನೋಡಿದ್ದೇನೆ. ಸೊ ಇದು ಒಂದು ಪರಿಸ್ಥಿತಿ ಉಂಟಲ್ಲಿ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಬಾರಿ ಏನಾಗುತ್ತೆ, ಈ ನಂಬರ್ಗೆ ಸಂಬಂಧಪಟ್ಟಂತೆ ಗ್ರಹ ಏನಿದೆ ನಮ್ಮ ಜಾತಕದಲ್ಲಿ ಮೇ ಬಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡ್ತಾ ಇರಬೇಕಾದ್ರೂ ಕೂಡ ಅದೆಲ್ಲೊಂದು ಕಡೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡೋ ಸಾಧ್ಯತೆಗಳು ಇರ್ತವೆ. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ನಂಬರ್ ಸಿಕ್ಸ್ ಇದೆ ಯಾವುದೋ ಒಂದು ರೂಪದಲ್ಲಿ, ಅದು ಮೂಲಾಂಕೆ ಭಾಗ್ಯಾಂಕೆ ಪರವಾಗಿಲ್ಲ, ಅಥವಾ ನಿಮ್ಮ ಒಂದು mobile number number six six ಜಾಸ್ತಿ ಬರ್ತಾ ಉಂಟು ಅಂತಾದಾಗ ನೀವೊಂದು ಕಂಫರ್ಟ್ ಆದ ಕೆಲಸವನ್ನೇ ಹುಡುಕ್ಬೇಕಾಗುತ್ತೆ, ಅಥವಾ ಅದಕ್ಕೆ ಸಮ ಅಂದ್ರೆ ಶುಕ್ರನ ರಿಲೇಟೆಡ್ ಕೆಲಸವನ್ನೇ ನೀವು ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು ನಿಮ್ಗೆ. ಯಾವಾಗ ಆ ನಂಬರ್ಗೆ ಮತ್ತೆ ನೀವು ಮಾಡುವ ಕೆಲಸಕ್ಕೆ ಮ್ಯಾಚ್ ಆಯಿತು, ಈಗ ಯಾವುದೇ ಸಮಸ್ಯೆಗಳು ಅದು ಬರುವುದಿಲ್ಲ. ಒಂದು ವೇಳೆ ನಿಮಗೆ ಶುಕ್ರನ ಅಂಕೆಯನ್ನು ಇಟ್ಟುಕೊಂಡಿದ್ದೀರಿ, ಫಾಲೋ ಮಾಡ್ತಾ ಇದ್ರಿ, ಕೆಲಸ ಮಾಡುವುದೇ ಬೇರೆ, ನೀವು ತುಂಬಾ ಕಷ್ಟಪಡ್ತಾ ಇದ್ರಿ, ತುಂಬಾ ತೊಂದರೆ ಆಗ್ತಾ ಉಂಟು ನಿಮ್ಗೆ ಅಂದಾಗ ಮೇ ಬಿ ಆ ನಂಬರ್ ನಿಮಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೊಡುವಂತ ಸಾಧ್ಯತೆ ತೀರಾ ಜಾಸ್ತಿ. ಆವಾಗ ಯಾರು ತಜ್ಞರು ಇರ್ತಾರೆ ಅವರ ಬಳಿಗೆ ಅದನ್ನು ತೋರಿಸಿ ಅಲ್ಲಿ ಒಂದಷ್ಟು ಅವ್ರದ್ದು ಮಾಹಿತಿಯನ್ನು ಪಡ್ಕೊಂಡು ನಂಬರನ್ನು ನೀವು ಚೇಂಜ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಇನ್ನು number seven seven seven, okay, ಓ ಬಹಳ ನೆಗೆಟಿವ್ ಅಲ್ವಾ, ತೊಂದರೆ ಸಮಸ್ಯೆ ಅಂತ ನೀವೇ ಅಂದ್ಕೊಳ್ತೀರಾ? ನಾ, it's a much better. Okay, number ಏಳು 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 ನಿಮ್ಮ ಮೊಬೈಲ್ ಅಂಕ್ ಸಂಖ್ಯೆಯಲ್ಲಿ ಜಾಸ್ತಿಯಾಗಿ ಬಂದಿದೆ ಅಂದಾಗ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಕೂಡ ನಂಬರ್ ಸೆವೆನ್ ಸೆವೆನ್ ಇದೆ ಅಂದಾಗ, ನೀವು ಒಳ್ಳೆ ಹೀಲರ್ ಆಗಬಲ್ಲಿರಿ, ಒಳ್ಳೆ ಆಧ್ಯಾತ್ಮದಲ್ಲಿ ಹೋಗುವಂತ ವ್ಯಕ್ತಿ ಆಗಬಲ್ಲಿರಿ, ಪ್ರತಿ ಬಾರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸುವಂತ ವ್ಯಕ್ತಿ ಆಗಬಲ್ಲಿರಿ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಮೆಡಿಟೇಷನ್ ಅಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ ಕೂಡ ನಂಬರ್ ಸೆವೆನ್ ಇಂದ ಕ್ರಿಯೇಟ್ ಆಗುತ್ತೆ. ಓವರ್ ಆಲ್ ನೀವು ಒಂದು ಅಕಲ್ಟ್ ಸೈನ್ಸ್ ಅಲ್ಲಿ ಇದ್ದೀರಿ ಅಂದಾಗ, ರಹಸ್ಯ ವಿದ್ಯೆಗಳನ್ನು ಕಲಿತು ಅದರ ಅದರ ಮುಖಾಂತರ ಜನಸೇವೆ ಮಾಡ್ತಾ ಇದ್ದೀರಿ ಅಂದಾಗ ನಂಬರ್ ಸೆವೆನ್ ಬಹಳ ಅಪ್ಯಾಯಮಾನವಾಗಿರುತ್ತೆ, ಬಹಳ ಫೇವರಬಲ್ ರಿಸಲ್ಟ್ ಕೊಡುತ್ತೆ ಸರ್. ದುಡ್ಡು ಕೂಡ ಕೊಡುತ್ತೆ ಸರ್, ಅದು ತೊಂದರೆ ಇಲ್ಲ. ನೀವು ಮಾಡೋ ಕೆಲಸಕ್ಕೆ ದುಡ್ಡು ತಗೊಂಡೇ ತಗೊಳ್ತೀರಲ್ವಾ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದು ವೇಳೆ ಎಣಿಸ್ಕೊಳ್ಳಿ, ನಿಮ್ಮ ನೀವು ನೀವು ರಹಸ್ಯ ವಿದ್ಯೆಗಳನ್ನು ಕಲಿತಾ ಇದ್ದೀರಿ ಅಥವಾ ಮೆಡಿಟೇಷನ್ ಫೀಲ್ಡ್ ಅಲ್ಲಿ ಇದ್ದೀರಿ, ಯಾವುದೋ ಒಂದು ಮುಡ ಅಂದ್ರೆ ಆ ಕೆಲವರೆಲ್ಲ ಈ ಪುನರ್ಜನ್ಮದ್ದೆಲ್ಲ ಮಾಡ್ತಾರಲ್ಲ ಅಂಥವ್ರು, ಅವರಲ್ಲಿ ನೀವು ಒಬ್ಬರಾಗಿದ್ದೀರಿ ಅಂದಾಗ ನಂಬರ್ ಸೆವೆನ್ ಇಲ್ಲದೆ ನಿಮಗೆ ಮುಂದುವರಿಲಿಕ್ಕೆ ಅದು ಬಿಡುವುದಿಲ್ಲ ಸರ್. ಇದು ಯಾವಾಗ ಅರ್ಥ ಆಗುತ್ತೋ ನಿಮಗೆ ಅರ್ಥ ಆಗುತ್ತೆ. ನಂಬರ್ ಸೆವೆನ್ ಇಲ್ಲದೆ ನಿಮಗೆ ಮುಂದುವರ್ಲಿಕ್ಕಿಲ್ಲ. ನಂಬರ್ ಸೆವೆನ್ ಇದ್ರೇನೆ ಅದಕ್ಕೊಂದು ಬಲ ಬರುತ್ತೆ, ನಿಮ್ಗೂ ಸ್ಫೂರ್ತಿ ಬರುತ್ತೆ, ಸಕ್ಸಸ್ ಕೂಡ ಬರುತ್ತೆ. ಆವಾಗ ನಂಬರ್ ಸೆವೆನ್ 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 ಅಂತ ಏನೋ ಅಪ್ಯಾಯಮಾನವಾಗಿ ಕೆಲಸ ಮಾಡುತ್ತೆ. ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಓಕೆ, ಇಲ್ಲಾಂದ್ರೆ ಮೊಬೈಲ್ ನಂಬರ್ ಅಲ್ಲಿ ಬಂದಿರುತ್ತೆ. ಅದರ ಅರ್ಥ ಏನು ಅಂದ್ರೆ, ಯಾವಾಗ ನಿಮ್ಮ ಮೊಬೈಲ್ ನಲ್ಲಿ ಬೈ ಡಿಫಾಲ್ಟ್ ಆಗಿ ನಂಬರ್ ಸೆವೆನ್ ಸೆವೆನ್ ಜಾಸ್ತಿಯಾಗಿ ಬಂದಿರುತ್ತೆ, ಆವಾಗ ಬೈ ಡಿಫಾಲ್ಟ್ ಆಗಿ ಬೈ ಡಿಫಾಲ್ಟ್ ಆಗಿ ಆಧ್ಯಾತ್ಮದಲ್ಲಿ ಹೋಗುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಪ್ರತಿ ಬಾರಿ ಕೂಡ ನೀವೇನ್ ಮಾಡ್ತೀರಿ, ದೇವಸ್ಥಾನಕ್ಕೆ ಓಡ್ತಾನೆ ಇರ್ತೀರಾ. ನಾನು ಅಂತದ್ ಅಂತವ್ರನ್ನ ಸ್ಟಡಿ ಮಾಡಿದ್ದೇನೆ, ಯಾವುದೇ ದಿನ ಕೂಡ ಬಿಡುದಿಲ್ಲ. ಸೋಮವಾರ ಆದ್ರೆ ಈಶ್ವರನ ಟೆಂಪಲ್, ಮಂಗಳವಾರ ಆದ್ರೆ ಆಂಜನೇಯನ ಟೆಂಪಲ್, ಬುಧವಾರ ಆದ್ರೆ ಆ ವಿಷ್ಣುವಿನ ಟೆಂಪಲ್, ಗುರುವಾರ ಆದ್ರೆ ಸಾಯಿಬಾಬಾನ ಟೆಂಪಲ್ ತೋ ಹೋಗ್ತಾನೇ ಇರ್ತಾರೆ. ತಪ್ಪಂತೂ ಖಂಡಿತ ಅಲ್ಲ. ಯಾಕೆ ಹೋಗ್ತಾರೆ? ಯಾಕಂದ್ರೆ ನಂಬರಲ್ಲಿ ಆಕ್ಟಿವೇಟ್ ಆಗಿದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಈಗ ಅದರಲ್ಲಿ ಪ್ರಾಬ್ಲಮ್ ಆಗುವಂಥದ್ದು ಏನ್ರಿ? ಏನೂ ಇಲ್ಲ, ಖಂಡಿತ ಹೋಗ್ಬೋದು ಅಲ್ವಾ. ಈಗ ಕೆಲವರು ಏನ್ ಮಾಡ್ತಾರೆ, ಮೌನ ವ್ರತ ಆಚರಿಸ್ತಾರೆ.
ಇನ್ನು ಕೆಲವರು ಉಪವಾಸ ಮಾಡ್ತಾರೆ, ಅದರ ಮುಖಾಂತರ ಸಾಧನೆ ಮಾಡ್ತಾರೆ. ಓವರಾಲ್ ನೋಡ್ಲಿಕ್ಕೆ ಹೋದ್ರೆ ನೀವು ತುಂಬಾ ಸಾಧಕರಾಗಬೇಕು, ತುಂಬಾ ಸಾಧನೆ ಮಾಡಬೇಕು ಲೈಫಲ್ಲಿ ಯಾವುದೇ ಒಂದು ರೂಪದಲ್ಲಿ. ಆವಾಗ ನಿಮಗೆ ನಂಬರ್ ಸೆವೆನ್ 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 ಅಂತ ಏನಿದೆ ಅದು ಅಪ್ಯಾಯಮಾನವಾಗಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ ಸರ್. ಸಾಧನೆ ಮಾಡಬೇಕಾದ್ರೆ ನೀವು ಬಾಕಿ ಉಳಿದಿದ್ದನ್ನು ಬಿಡಬೇಕಾಗುತ್ತೆ, ಎಲ್ಲ ತ್ಯಜಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಂಬರ್ ಸೆವೆನ್ ಕೇತುವಿನ ಅಂಕೆ, ಜಾತಕದಲ್ಲಿ ಎಂಟನೇ ಮನೆ, ಅಲ್ಲಿ ಎಲ್ಲವನ್ನ ತ್ಯಜಿಸ್ಬೇ ತ್ಯಜಿಸಿದ್ರೇನೆ ಸಾಧನೆ ಸಾಧ್ಯ. ಆ ಸಾಧನೆ ಮಾಡ್ಬೇಕಾದ್ರೆ ಆ ನಂಬರ್ ಕೆಲಸ ಮಾಡ್ತಾ ಉಂಟೋದಾಗ ಮೇ ಬಿ ನಿಮಗೆ ಆ ದೊಡ್ಡ ಮಟ್ಟಿನ ಸಾಧನೆಯನ್ನ ಮಾಡಿಕೊಂಡು ಒಂದಷ್ಟು ಜನಕ್ಕೆ ಉಪಕಾರ ಮಾಡುವಂಥದ್ದು, ಇಡೀ ಸಮಾಜವನ್ನೇ ಬದಲಾವಣೆ ಮಾಡುವಂಥ ಯೋಗ ಭಾಗ್ಯ ನಂಬರ್ ಸೆವೆನ್ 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 ಇಂದ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಇದು ನೆಗೆಟಿವ್ ಅಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆದ್ದು ಬಿಡ್ತೀರಾ. ಕೆಲವೊಂದು ಬಾರಿ ಏನಾಗುತ್ತೆ, ನೀವು ಆ ಫೀಲ್ಡ್ ಅಲ್ಲಿ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಈಗ ಈಗ ಜ್ಯೋತಿಷನೋ, ವಾಸ್ತುನೋ, ಸಂಖ್ಯಾಶಾಸ್ತ್ರನೋ, ಅಥವಾ ನೀವು ಹೀಲಿಂಗ್ ಮೆಥಡೋ, ಅಥವಾ ಪುನರ್ಜನ್ಮನೋ ಏನೋ ಒಂದು ಮಾಡ್ತಾ ಇದ್ದೀರಾ ಅಂತ ಇಟ್ಕೊಂಡಾಗ ಆ ನಂಬರನ್ನ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೇನೆ. ಪರ್ಚೇಸ್ ಮಾಡಿ ಇಟ್ಕೊಳ್ಳಿ, ಅವಾಗ ಸಕ್ಸಸ್ ನಿಮ್ಮ ಪಾಲಿಗೆ ಜಾಸ್ತಿನೇ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗುತ್ತೆ. Number seven seven seven, okay, ಗೊತ್ತಾಯ್ತು. ಇನ್ನು ಶನಿ ಅಂಕೆ ನಂಬರ್ ಎಂಟು ಎಂಟು ಎಂಟು, ಸೆವೆನ್ ಅಂಕೆ ರಿಲೇಟೆಡ್ ಟು ಕೇತು, ಶನಿ ಅಂಕೆ ನಂಬರ್ ಏಯ್ಟ್ ಏಯ್ಟ್ ಏಯ್ಟ್. ತುಂಬಾ ಜನಕ್ಕೆ ಇದು ನೆಗೆಟಿವ್ ಅಂತ ಕಾಣಿಸ್ತದೆ. ಹಾ, ಇರ್ಬೋದು ಸರ್, ನಿಮಗೆ ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಅಂತೂ ಸಿಗುತ್ತೆ. ನಂಬರ್ ಏಯ್ಟ್ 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 ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಜಾಸ್ತಿ ಬಂತು, ಅಥವಾ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ನಂಬರ್ ಏಯ್ಟ್ ಏಯ್ಟ್ ಜಾಸ್ತಿ ಇದೆ ಅಂದಾಗ ಲೈಫಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡ್ಲಿಕ್ಕಂತೂ ಇದೆ. ಯಾಕಂದ್ರೆ ಶನಿ ಅಷ್ಟು ಸುಲಭದಲ್ಲಿ ರಿಸಲ್ಟ್ ಅನ್ನ ಕೊಡೋದಿಲ್ಲ. ಶನಿ ಏನ್ ಮಾಡ್ತಾನೆ, ಸಾಧಾರಣ ಮಟ್ಟಿಗೆ ನಿಮ್ಮನ್ನ ಆತ ಗಂಧ ತೇಯ್ದಾಗೆ ತೇಯ್ತಾನೆ, ತೇಯ್ದ ನಂತರ ರಿಸಲ್ಟ್ ಕೊಡ್ತಾನೆ. ರಿಸಲ್ಟ್ ಯಾವಾಗ ಬರುತ್ತೆ? ನಂಬರ್ ಏಯ್ಟ್ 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 ಇದ್ದಾಗ ತರ್ಟಿ ಫೈವ್ ನಂತರ. ಅದು ಜಾತಕದಲ್ಲಿ ಕೂಡ ಹಾಗೇನೆ, ಯಾವಾಗ ಶನಿಯ ಒಂದು ಇಂಪ್ಯಾಕ್ಟ್ ಬರಬೇಕು ಅದು ತರ್ಟಿ ಫೈವ್ ನಂತರನೇ ಬರುತ್ತೆ, ಅದಕ್ಕಿಂತ ಮುಂಚೆ ಬರಲ್ಲ. ಹಾಗಾದ್ರೆ ಯಾರೆಲ್ಲ ಕಾರ್ಮಿಕ ವರ್ಗದವರು ಇರ್ತಾರ, ಕಷ್ಟಪಟ್ಟು ನೀವು ಕೆಲಸ ಮಾಡ್ತೀರಾ, ಆವಾಗ ಶನಿಯ ಸಪೋರ್ಟ್ ಅನ್ನ ಪಡ್ಕೊಳ್ಬೇಕು. ನಂಬರ್ ಏಯ್ಟ್ ಏಯ್ಟ್ ಅಂತ ಏನುಂಟು ಅದು ಅಪ್ಯಾಯಮಾನವಾಗಿ ನಿಮ್ಮ ಪಾಲಿಗೆ ವರದಾನವಾಗಿ ಇದು ಕೆಲಸ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಅದರಿಂದಾಗಿ ನಂಬರ್ ಏಯ್ಟ್ ಏಯ್ಟ್ ನೋಡಿ, ಕಷ್ಟಪಡುವವರು ಮಾತ್ರ ಇದನ್ನು ಯೂಸ್ ಮಾಡಿ. ಒಂದು ವೇಳೆ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಂಬರ್ ಏಯ್ಟ್ ಏಯ್ಟ್ ಇಟ್ಕೊಂಡ್ರಿ, ಅವಾಗ ಕಷ್ಟಪಡಬೇಕಾಗುತ್ತೆ ನೀವು. ಇದು ಪರಿಸ್ಥಿತಿ. ಅಂದ್ರೆ ಆ ವಿಷಯ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದು ಏನಾಗುತ್ತೆ, number eight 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 ಬಂತು ಅಂದಾಗ ನಿಮ್ಮ ಏನು ಕಾರ್ಯಕ್ಷೇತ್ರ ಇದೆ ಅಥವಾ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ ಹಾರ್ಡ್ ವರ್ಕ್ ಮಾಡಬೇಕಾದಂತ ಅನಿವಾರ್ಯತೆ ಉಂಟು. ಶನಿಗೆ ಯಾವತ್ತಿದ್ರು ಕೂಡ ನೀವು ಹಾರ್ಡ್ ವರ್ಕ್ ಮಾಡುವುದನ್ನು ನೋಡ್ಬೇಕು. ಅವನಿಗೆ ಎಲ್ಲ ರೀತಿಯಲ್ಲೂ ನೀವು ಕಷ್ಟಪಡಬೇಕು. ಗಂಧ ತೇಯ್ದಾಗೆ ತೇಯುದಂತೂ ಪಕ್ಕ. ಹಾಗಾದ್ರೆ ಅಂತಹ ಕೆಪಾಸಿಟಿ ನಿಮ್ಮಲ್ಲಿ ಇದೆಯಾ? ಹಾಗಾದ್ರೆ ನಂಬರ್ ಏಯ್ಟ್ ಏಯ್ಟ್ ಯೂಸ್ ಮಾಡಿ. ಇಲ್ಲ ಅಂದ್ರೆ ಯಾವುದೇ ಸುಲಭದ ಅಂಕೆ ಇದ್ರೆ ಅದನ್ನು ಯೂಸ್ ಮಾಡಿ, ತೊಂದರೆ ಇಲ್ಲ. ಓವರಾಲ್ ನೋಡ್ಲಿಕ್ಕೆ ಹೋದ್ರೆ ನಂಬರ್ ಏಯ್ಟ್ ಏಯ್ಟ್ ಯಾರೆಲ್ಲ ಕಷ್ಟಪಡುವಂಥ ಫೀಲ್ಡಲ್ಲಿದ್ದಾರೆ, ಇದು ಗಣಿಗಾರಿಕೆ ಮಾಡುವವರು ಇರ್ಬೋದು, ಈಗ ರಿಸರ್ಚ್ ಫೀಲ್ಡಲ್ಲಿ ಇರುವವರೆಗೂ ನಂಬರ್ ಏಯ್ಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಆನಂತರ ರಿಕ್ಷಾ ಓಡಿಸುವವರು ಇರ್ತಾರೆ, ಅವ್ರಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಿಲ್ಡಿಂಗ್ ಕೆಲಸ ಮಾಡೋರು ಅವ್ರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅವ್ರಿಗೆಲ್ಲ ಬಹಳ ಫೇವರೇಬಲ್ ಆಗುತ್ತೆ. Over all number eight eight ಇದ್ದಾಗ ಏನಾಗುತ್ತೆ, ಅಲ್ಲಿ ಒಂದು ನಿರಂತರತೆ ಅಂತ ಏನುಂಟು ಅದು ಗೊತ್ತಾಗ ಅದು ಬರುತ್ತೆ ಅಲ್ವಾ. ಈಗ ನಂಬರ್ ಏಯ್ಟ್ ಅಂದ್ರೆ ಏನು, ನಿಮಗೆ ಇನ್ಫಿನಿಟಿಯ ಚಿಹ್ನೆ ಗೊತ್ತಾ ನಿಮಗೆ? ಅದು ನಂಬರ್ ಏಯ್ಟ್, ಓಕೆನಾ? ಇನ್ಫಿನಿಟಿ ಚಿಹ್ನೆ ಅದನ್ನು ಹೀಗೆ ಹಾಕಿ ನನ್ನ ಲೋಗೋ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ, ಕೆಳಗಡೆ ಉಂಟು ಇನ್ಫಿನಿಟಿ. ಅದರ ಅರ್ಥ ಏನಂದ್ರೆ ನಿರಂತರ ರೀತಿಯಲ್ಲಿ ಪ್ರಯತ್ನ, ನಿರಂತರವಾಗಿ ಪ್ರಯತ್ನ, ಯಾವುದೇ ಕಾರಣ ಕಟಪ್ಪಿಲ್ಲದೆ ಪ್ರಯತ್ನ.
ಡಿಸ್ಕನೆಕ್ಟ್ ಇಲ್ಲದೆ ಪ್ರಯತ್ನ, ಆ ಪ್ರಯತ್ನ ನಿಮ್ಮ ಪಾಲಿಗೆ ಬರ್ತಾ ಉಂಟು ಅಂತಾದಾಗ ನಿಮ್ಮನ್ನದು ಅತ್ಯುನ್ನತ ಮಟ್ಟಕ್ಕೆ ಕೊಂಡೊಯ್ಯೋದ್ರಲ್ಲಿ ಸಂಶಯನೇ ಇಲ್ಲ. ಆ ಕೆಪಾಸಿಟಿ ನಿಮ್ಮಲ್ಲಿದೆಯಾ, ಆ ತಾಕತ್ತು ನಿಮ್ಮಲ್ಲಿದೆಯಾ? ಹಾಗಾದ್ರೆ ನಂಬರ್ ಏಯ್ಟ್ ಏಯ್ಟ್ ಅನ್ನ ಖಂಡಿತ ನೀವು ಫಾಲೋ ಮಾಡ್ಬೋದು, ಅಥವಾ ಇನ್ಫಿನಿಟಿ ನಂಬರ್ ಆಗಿ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು, ಯಾವುದೇ ಸಮಸ್ಯೆಗಳಿಲ್ಲ. ಆವಾಗ ಆ ಯೂನಿವರ್ಸ್ ಜೊತೆಗೆ ನೀವು ಕನೆಕ್ಟ್ ಆಗಿಬಿಡ್ತೀರಾ, ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಏನ್ ಮಾಡ್ಬೇಕು, ಕಾಮನ್ ಸೆನ್ಸ್ ಅನ್ನು ಉಪಯೋಗ ಮಾಡಿ ಗೊತ್ತಾಗುತ್ತೆ. ಇನ್ನು ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ number nine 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 related to Mars, ಮಂಗಳ, ಒಂಬತ್ತು ಒಂಬತ್ತು ಅಂಕೆ ಮಂಗಳನಿಗೆ ಸಂಬಂಧಪಟ್ಟದೆ. ನೀವೇನಾದ್ರೂ ಒಂದು ಜವಾಬ್ದಾರಿಯುತವಾದ ಫೀಲ್ಡ್ ಅಲ್ಲಿ ಇದ್ದೀರಾ, ಆ ನಂಬರ್ ಬೇಕೇ ಬೇಕು ನಿಮಗೆ. ನೀವು ಸೇನೆಯಲ್ಲಿದ್ದೀರಾ, ಆ ನಂಬರ್ ಬೇಕು. ಯೂನಿಫಾರ್ಮ್ ಹಾಕಿ ಕೆಲಸ, ಯೂನಿಫಾರ್ಮ್ ಹಾಕೊಂಡು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಆ ನಂಬರ್ ಬೇಕು. ಅಥವಾ ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ಆ ನಂಬರ್ ಬೇಕು. ವಾಚ್ಮ್ಯಾನ್ ಆಗಿದ್ದೀರಾ, ಆ ನಂಬರ್ ಬೇಕು. ಓಕೆ, ಸೊ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ರಕ್ಷಣೆ ಮಾಡುವಂತಹ ಕೆಲಸ ನಿಮ್ಗೆ ಏನಾದ್ರೂ ಇದ್ರೆ ಓವರ್ ಆಲ್, ಹಾಗಾದ್ರೆ ನಂಬರ್ ನೈನ್ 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 ಅಂತ ಏನುಂಟು ನಿಮ್ಮ ಮೊಬೈಲ್ಗೆ ಮೊಬೈಲ್ ನಂಬರ್ ಬಂತು, ಅದು ಅಪ್ಯಾಯಮಾನವಾಗಿ ಕೆಲಸ ಮಾಡೋದು ಡೌಟೇ ಇಲ್ಲ. ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಇರಬೇಕು, ಅಥವಾ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ, ಅವಾಗ ಅದು ಅಪ್ಯಾಯಮಾನವಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲಸ ಮಾಡುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಈಗ ಏನಾಗುತ್ತೆ ಗೊತ್ತಾ ಸರ್, ನಾನು ಅದು ಯಾವುದೇ ಫೀಲ್ಡ್ ಅಲ್ಲಿ ಇಲ್ಲ ಸರ್, ನಾನೇನೋ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದೇನೆ, ಪರವಾಗಿಲ್ಲ. ನೀವೇನ್ ಮಾಡ್ತೀರಾ, ಬಿಸ್ನೆಸ್ ಮಾಡ್ಕೊಂಡಿದ್ರು ಕೂಡ ನೀವೊಂದು ಅನಾಥಾಶ್ರಮದ ಒಂದು ಜವಾಬ್ದಾರಿಯನ್ನ ಪಡ್ಕೊಳ್ತೀರಾ, ಅಥವಾ ಕೆಲವು ಗೋವುಗಳ ಜವಾಬ್ದಾರಿನ ಪಡ್ಕೊಳ್ತೀರಾ, ಅಥವಾ ಕೆಲವು ಕುಟುಂಬಗಳ ಜವಾಬ್ದಾರಿನ ಪಡ್ಕೊಳ್ತೀರಾ. ಈ ಒಂದು ಯೋಗ ಕೂಡ ಅದು ಕ್ರಿಯೇಟ್ ಮಾಡಿಕೊಡುತ್ತೆ. ಆವಾಗ ಅವರ ಜವಾಬ್ದಾರಿನ ಇಟ್ಟುಕೊಂಡು ಕೂಡ ನೀವು ಹೋಗುವಂತ ಯೋಗ ಬಗ್ಗೆ ಬರುತ್ತೆ. Number nine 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 ನಿಮ್ಮನ್ನ ಜಾಸ್ತಿ ಫಾಲೋ ಮಾಡ್ತಾ ಇದ್ರೆ, ಅಥವಾ ನೀವು ಫಾಲೋ ಮಾಡ್ತಾ ಇದ್ರೆ, ಅದು ನಿಮ್ಮ ಮೊಬೈಲ್ ನಂಬರ್ ಬೈ ಡಿಫಾಲ್ಟ್ ಆಗಿ ಬಂದಿದ್ರೆ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು, ತೊಂದರೆ ಇಲ್ಲ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಒಂದು ರಕ್ಷಣಾತ್ಮಕವಾದ ಕೆಲಸಕ್ಕೆ ಸಂಬಂಧಪಟ್ಟಂತೆ ಈ ನಂಬರ್ ಬಹಳ ಫೇವರಬಲ್ ಆಗಿ ಬಹಳ ಅಪ್ಯಾಯಮಾನವಾಗಿ ಕೆಲಸ ಮಾಡುತ್ತೆ. ಯಾರು ಬೇಕಾದ್ರೂ ಫಾಲೋ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಜವಾಬ್ದಾರಿ ಇರ್ಬೇಕು. ಈಗ ಮನೆಯಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು, ಮನೆಯಲ್ಲಿ ಯಾರೋ ಇದ್ದಾರೆ ಅಂತ ಇಟ್ಕೊಳ್ಳೋಣ, ಅವ್ರಿಗೆ ಮನೆಯ ಜವಾಬ್ದಾರಿನೇ ಇಲ್ಲ ಸರ್, ಅವ್ರಿಗೆ ಮನೆಯವ್ರ ವಿಚಾರಣೆ ಗೊತ್ತಿಲ್ಲ, ಕುಟುಂಬದ ವಿಚಾರಣೆ ಗೊತ್ತಿಲ್ಲ ಸರ್. ನಂಬರ್ ನೈನ್ ನೈನ್ ಬಂದು ಏನ್ ಮಾಡ್ತಾರೋ, ಏನೂ ಮಾಡೋಕ್ಕಾಗಲ್ಲ, ಬೇಜವಾಬ್ದಾರಿ. ಈಗ ಟೋಟಲಿ ನೆಗೆಟಿವ್ ಎಲ್ಲಾ ರೀತಿಯಲ್ಲಿ ನಡೀತು, ಇದ್ದದ್ದನ್ನು ಕಳ್ಕೊಳ್ಬೇಕು, ಆ ಪರಿಸ್ಥಿತಿ ಅವ್ರಿಗೆ ಕ್ರಿಯೇಟ್ ಆಗುತ್ತೆ ಸರ್. ಅದಕ್ಕೋಸ್ಕರ ಅಂತ ನಂಬರನ್ನು ಫಾಲೋ ಮಾಡಬೇಕಾದ್ರೆ, ಅಥವಾ ನಂಬರ್ ನಿಮ್ಮಲ್ಲಿ ಉಂಟು ಅಂತ ಆದಾಗ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ನೀವು ಮ್ಯಾಚ್ ಆಗಿಬಿಡ್ತೀರಾ, ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇನ್ನು ನಿಮ್ಮ ಮೊಬೈಲ್ ನಂಬರಲ್ಲಿ ನಂಬರ್ನಲ್ಲಿ ಕೊನೆಯದಾಗಿ ಜೀರೋ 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 ಬಂದಾಗ ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಜೀರೋ ಜೀರೋ ಬಂದಾಗ ಮೇ ಬಿ ಕೆಲವೊಂದು ಬಾರಿ ನಿಮ್ಮನ್ನು ಝೀರೋ ಮಾಡಿ ಬಿಡುವಂತ ಸಾಧ್ಯತೆ ಉಂಟು. ಆಧ್ಯಾತ್ಮ ಸಾಧಕರಾಗಿದ್ದೀರಾ, ತುಂಬಾ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಮೆಡಿಟೇಷನ್ ಅಷ್ಟು ಡೆಪ್ತ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದೀರಾ, ಈ ಒಂದು ದುನಿಯಾದಿಂದಲೇ ಡಿಸ್ಕನೆಕ್ಟ್ ಆಗಿನೇ ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ಆ ಪರಲೋಕ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದ್ರೆ number zero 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 ಜಾಸ್ತಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದ್ರಲ್ಲಿ ಏನಾಗುತ್ತೆ, ಮಾತಾಡ್ಲಿಕ್ಕೆ ಏನಿಲ್ಲ, ಮೌನನೇ ಜಾಸ್ತಿ, ಸನ್ನೆಯಿಂದಲೇ ಕೆಲಸ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಝೀರೋ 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 ಬರುವಂತೆ ಮೇ ಬಿ ಯಾವುದಕ್ಕೆ ಇಟ್ಕೊಳ್ಬೇಡಿ. ಹಾ, ಹಿಮಾಲಯದಲ್ಲಿ ತಪಸ್ ಮಾಡ್ಲಿಕ್ಕೆ ಉಂಟು ಸರ್ ನನಗೆ, ನಾನು ಅಲ್ಲಿ ಹೋಗ್ತೇನೆ, ನನಗೆ ಈ ದುನಿಯಾನೇ ಬೇಕಾಗಿಲ್ಲ, ನಾನು ಅಲ್ಲಿ ಮೆಡಿಟೇಷನ್ ಮಾಡ್ತೇನೆ, ತುಂಬಾ ಚೆನ್ನಾಗಿರ್ತೇನೆ ಅಂಥವ್ರು ಬೇಕಾದ್ರೆ ನಂಬರ್ ಝೀರೋ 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 ಜಾಸ್ತಿ ಬರುವಂತೆ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಫೇವರೇಬಲ್ ಆಗುತ್ತೆ, ತೊಂದರೆ ಇಲ್ಲ. ಇನ್ನು ನಂಬರ್ ಝೀರೋ ಝೀರೋ ಇದ್ದು ಕೂಡ ಸರ್ ನಾನು ಗೆದ್ದು ಬಿಟ್ಟಿದ್ದೇನೆ, ನನಗೇನು ಸಮಸ್ಯೆ ಇಲ್ಲ, ಓಕೆ ನೋ ಪ್ರಾಬ್ಲಮ್, ನೀವು ಮುಂದೆ ಹೋಗ್ಬೋದು, ನಾವಂತೂ ಅದಕ್ಕೆ ಖಂಡಿತ ಅಡ್ಡಿ ಅಲ್ಲ. ಬಟ್ ನಾವು ಸ್ಟಡಿ ಮಾಡಿದ ಪ್ರಕಾರ ನಂಬರ್ ಝೀರೋ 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 ಅಂತ ಬರುವುದೇನೋದು ಒಳ್ಳೆ ಲಕ್ಷಣ ಅಲ್ಲ. ಅದೇನು ಮಾಡುತ್ತೆ, ನಿಮಗೆ ಪರಲೋಕಕ್ಕೆ ಕೊಂಡೊಯ್ಯುವಂತೆ, ಅಂದ್ರೆ ನಿಮಗೆ ಬೇರೆ ಯಾವುದೋ ಒಂದು ಲೋಕದಲ್ಲಿ ಇರ್ತೀರಾ, ನೀವು ಬೇರೆ ಏನೋ ಥಾಟ್ಸ್ ಅನ್ನು ತಂದಿರ್ತೀರಾ, ಬೇರೆ ಏನೋ ಯೋಚನೆಯಲ್ಲಿ ಇರ್ತೀರಾ ಅಂತ ಒಂದು ಇಂಡಿಕೇಶನ್. ಕೆಲವೊಂದು ಬಾರಿ ಇದು ರಕ್ಷಣೆ ಮಾಡುವ ನಂಬರ್ ಕೂಡ ಆಗಿರ್ತದೆ. ಹೇಗೆ ನಂಬರ್ ನೈನ್ ಇದೆ ಹಾಗೇನೆ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡ್ಬೋದು. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಒಂಥರ ಮೌನಿಯಾಗಿರುವಂಥದ್ದು, ಮೌನವಾಗಿರುವಂಥ ಸಾಧ್ಯತೆಗಳು ಈ ನಂಬರ್ನಲ್ಲಿ ಬರುವಂಥದ್ದು, ಅಂದ್ರೆ ಜೀರೋ ಜೀರೋ ಜೀರೋದಲ್ಲಿ ಬರುವಂಥದ್ದು ಸಾ ಬರುವಂಥ ಸಾಧ್ಯತೆ ತೀರಾ ಜಾಸ್ತಿ. ಸೊ ಇದನ್ನ ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ತರದ್ದು ಕೆಲಸ ಮಾಡುತ್ತೆ ಅಂತ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ ನಂಬರ್ ಒಂದರಿಂದ ಹಿಡಿದು ಝೀರೋದವರೆಗೆ ಕೂಡ, ಒಂಬತ್ತು ಮತ್ತೆ ಝೀರೋದವರೆಗೆ ಕೂಡ ಅದು ಯಾವ ತರ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಈಗ ಕೆಲವೆಲ್ಲ ಗ್ರೂಪ್ಸ್ ಇದೆ, ನಾನು ಎಲ್ಲ ಅದರಲ್ಲಿ ನಾನಂತೂ ಇಲ್ಲ, ಬಟ್ ಬೇರೆಯವರೆಲ್ಲ ನನಗೆ ತೋರಿಸಿ ಇಂಥ ಗ್ರೂಪ್ಸ್ ಇದೆ ಸರ್, ಅದರಲ್ಲಿ numerology ಬಗ್ಗೆ ತುಂಬಾನೇ ಮಾತಾಡ್ತಾರೆ ಹಾಗೆ ಹೀಗೆ ಅಂತ. ಅದರಲ್ಲಿ ನಂಬರ್ ಏಯ್ಟ್ ಬಂದರೆ ಪ್ರಾಬ್ಲಮ್ ಅಂತೆ, ನಂಬರ್ ಸೆವೆನ್ ಬಂದರೆ ಪ್ರಾಬ್ಲಮ್ ಅಂತೆ, ನಂಬರ್ ಫೋರ್ ಬಂದರೆ ಪ್ರಾಬ್ಲಮ್ ಅಂತೆ, ಅದು ಇಟ್ಟುಕೊಳ್ಬಾರ್ದಂತೆ, ಇದು ಇಟ್ಕೊಳ್ಬಾರ್ದು ಎಲ್ಲ ಹೇಳ್ತಾ ಇದ್ದಾರೆ. ಸರ್ ಸರ್ ನಾನು ಏನು ಮಾಡಲಿ ಅಂತ ನೋಡಿ. ಏನು ಗೊತ್ತಾ, ನಿಮ್ಮ ಮೊಬೈಲ್ನಲ್ಲಿ ಅಂತಹ ನೆಗೆಟಿವ್ ಅಂತ ಹೇಳುವಂಥ ನಂಬರ್ ಇದ್ರೆ, ಮೇ ಬಿ ನೀವು ಆ ನಂಬರ್ಗೆ ಸಂಬಂಧಪಟ್ಟಂತೆಯೇ ಕೆಲಸ ಮಾಡ್ತಾ ಇದ್ರೆ ಅದು ದೇವರಾಣಿಗೆ ಯಾವುದೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ ಸರ್, ಮಾಡುದಿಲ್ಲ ಮಾಡುದಿಲ್ಲ ಮಾಡುದಿಲ್ಲ. ಈಗ ನನ್ನ ಮೊಬೈಲ್ ನಂಬರ್ ತಗೊಳ್ಳಿ, ಏನು ಗೊತ್ತಾ, seven three five double three six one six four eight, ಕೊನೆಗೆ ಫೋರ್ ಏಯ್ಟ್ ಉಂಟು. ಇದನ್ನು ಕೂಡ ತುಂಬಾ ಜನ ಏನು ಹೇಳಿದ್ದಾರೆ, ನಾಲ್ಕು ನಾಲ್ಕು ಎಂಟು ಬರೋದು ಒಳ್ಳೆ ಲಕ್ಷಣ ಅಲ್ಲ, ನಾಲ್ಕು ಎಂಟು ಬರಬಾರ್ದು ಹಾಗೆ ಹೀಗೆ ಅಂತ. ಆ ನಂಬರ್ ಕಡಿಮೆ ಅಂದ್ರೆ ನನಗೆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಅದೇ ನಂಬರ್ ಇದೆ. ಆ ನಂಬರ್ ಇಟ್ಕೊಂಡು ನನಗೇನು ಪ್ರಾಬ್ಲಮ್ ಆಗಿಲ್ಲ ಇಷ್ಟವರೆಗೆ ಕೂಡ, ನಾನು ಚೆನ್ನಾಗೇ ಇದ್ದೇನೆ, ನನಗೆ ಯಾವುದೇ ಕಾರಣ ಕೂಡ ಸಮಸ್ಯೆ ಆಗಿಲ್ಲ. ಫೋರ್ ಏಯ್ಟ್ ಅಂದ್ರೆ ಅದನ್ನ ನೀವು ಸರಿಯಾಗಿ ಉಚ್ಚಾರ ಮಾಡಿದಾಗ more weight, four eight more weight ಆ ಥರ ಬರುತ್ತೆ, ಅದು ನನಗೆ ಫೇವರಬಲ್ ಆಗಿದೆ. ಮತ್ತೆ ತ್ರೀ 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 ನಂಬರ್ ಜಾಸ್ತಿ ಇದೆ ಅಂದಾಗ ನಾನು ಏನ್ ಮಾಡ್ತಾ ಇದ್ದೇನೆ, ನಾನು ಜ್ಯೋತಿಷ್ಯವನ್ನು ಟೀಚ್ ಮಾಡ್ತಾ ಇದ್ದೇನೆ, ಆ ನಂತರ ನಾನು ವಾಸ್ತುವನ್ನ ಟೀಚ್ ಮಾಡ್ತಾ ಇದ್ದೇನೆ, ಬೇರೆಯವರಿಗೆ ಕಲಿಸಿಕೊಡ್ತಾ ಇದ್ದೇನೆ. ಅರ್ಥ ಆಗುತ್ತಾ ನಿಮಗೆ? ಕ್ಲಾಸ್ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಆ ನಂಬರ್ ಮ್ಯಾಚ್ ಆಯ್ತು ತಾನೆ, ನನಗೇನು ಸಮಸ್ಯೆ ಇಲ್ಲ ತಾನೆ, ಆಗುವಂಥದ್ದು ಕೂಡ ಇಲ್ಲ. ಅರ್ಥ ಮಾಡ್ಕೊಂಡೆ ತುಂಬಾ ಚೆನ್ನಾಗಿರ್ತದೆ. ಆ ಅಂತ ನಂಬರ್ ಸಿಕ್ಸ್ ಸಿಕ್ಸ್ ಇದೆ, ಅದರ ಅರ್ಥ ಏನು ಅಂದ್ರೆ ಎಲ್ಲೋ ಜ್ಯೋತಿಷ್ಯದಲ್ಲಿ ಕೂಡ ಹೋಗ್ತಾ ಇದ್ದೀನಿ ನಾನು, ತೊಂದರೆ ಇಲ್ಲ, ಅದು ಕೂಡ ಕೆಲಸ ಮಾಡ್ತಾ ಉಂಟು ನನ್ನ ಪಾಲಿಗೆ, ಓಕೆನಾ? ಸೊ ಈ ತರದ ಇಂಪ್ಯಾಕ್ಟ್ ಅದರಲ್ಲಿ ಬರ್ಲಿಕ್ಕೆ ಶುರು ಆಗಿದೆ. ಅದಕ್ಕೋಸ್ಕರ ಯಾವುದೇ ನಂಬರ್ ನೆಗೆಟಿವ್ ಅಂತ ಇರುವುದಿಲ್ಲ ಸರ್. ನೀವು ಅದಕ್ಕೆ ಸಂಬಂಧಪಟ್ಟ ಕೆಲಸ ಮಾಡಿ. ಈಗ ಸೆವೆನ್ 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 ಬಂತು ಸರ್, ಇದು ತುಂಬಾ ನೆಗೆಟಿವ್ ಅಂತೆ, ಹಣಕಾಸೆ ಕೊಡುವುದಿಲ್ಲಂತೆ, ಅದು ಹಾಗಂತೆ ಹೀಗಂತೆ. Sir number seven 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 ಯಾರಿಗೆ ಉಂಟು ಸರ್? ಅವ್ರ ಕೋಟ್ಯಾಧೀಶರನ್ನ ನಾನು ನೋಡಿದ್ದೀನಿ ಸರ್, ಹಣಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಸರ್. ಅವ್ರು ಪ್ರತಿ ಬಾರಿ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ, ತುಂಬಾನೇ ಆಧ್ಯಾತ್ಮದಲ್ಲಿ ಹೋಗ್ತಾರೆ, ಅವ್ರಿಗೆ ಅದು ಫೇವರೇಬಲ್ ಆಗಿದೆ, ಏನು ಸಮಸ್ಯೆ ಆಗಿಲ್ಲ, ಚೆನ್ನಾಗೇ ಇದ್ದಾರೆ, ಕೋಟಿಗಟ್ಟಲೆ ಹಣ ಇದೆ, ಏನ್ ಸಮಸ್ಯೆ ಉಂಟು ಸರ್? ಅರ್ಥ ಆಗುತ್ತಾ ನಿಮ್ಗೆ? ಅದರ ಅರ್ಥ ಏನು ಅಂದ್ರೆ ಆ ನಂಬರ್ನ ಆಟ್ರಿಬ್ಯೂಟ್ಸ್ ಏನಿದೆ ಆ ಆಟ್ರಿಬ್ಯೂಟ್ಸ್ ಅನ್ನ ನೀವು ಫಾಲೋ ಮಾಡಿದಾಗ ಮೇ ಬಿ ಆ ನಂಬರ್ ನಿಮ್ಗೆ ಯಾವುದೇ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೊಡಲ್ಲ.
ಅರ್ಥ ಆಯ್ತು ನಿಮಗೆ? ಅದೇ ರೀತಿ ಏನಾದ್ರು ಸೆವೆನ್ ಸೆವೆನ್ ನಂಬರ್ ಬಂದ್ಬಿಡ್ತು, ಈಗ ನಿಮಗೆ ಆಧ್ಯಾತ್ಮನೂ ಇಲ್ಲ, ಬೇರೆ ಅಕಲ್ಟ್ ಸೈನ್ಸ್ ಇಲ್ಲ, ಏನಿಲ್ಲ, ಬರೀ ಕುಡಿದುಕೊಂಡು ಬೀಳ್ತಾ ಇದ್ದೀರಿ ಅಂದಾಗ ಅದು ನೆಗೆಟಿವ್. ಯಾಕಂದ್ರೆ ನೀವು ಅದನ್ನು ಫಾಲೋ ಮಾಡ್ಲಿಕ್ಕೇನೆ ಇಲ್ಲ, ನಿಮ್ಮ ವಿಚಾರಧಾರೆನೇ ಬೇರೆ, ನಂಬರ್ ಇರುವುದೇ ಬೇರೆ. ಆ ನಂಬರ್ಗೆ ಸಂಬಂಧಪಟ್ಟಂತೆ ನೀವು ಉಲ್ಟಾ ದಾರಿಯಲ್ಲಿ ಹೋಗ್ತಾ ಇದ್ದೀರಿ ಅಂದಾಗ ಅದು ಪ್ರಾಬ್ಲಮ್ ಅನ್ನು ಕ್ರಿಯೇಟ್ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಓಕೆನಾ? ಅರ್ಥ ಮಾಡ್ಕೊಂಡೆ ತುಂಬಾ ಚೆನ್ನಾಗಿರ್ತದೆ. ಇನ್ನೂ ಒಂದು ಹೇಳ್ಕೊಡ್ತೇನೆ ಏನಂದ್ರೆ, ಈಗ ನೋಡಿ numerology ಪ್ರಕಾರ ನಾವು ಹೋದಾಗ ನಾವೇನ್ ಮಾಡ್ತೇವೆ, ನಮ್ಮ ಹೆಸರನ್ನ ನಮ್ಮ ಮೂಲಾಂಕೆ ಅಥವಾ ಭಾಗ್ಯಾಂಕೆಗೆ ಸಂಬಂಧಪಟ್ಟಂತೆ ಮ್ಯಾಚ್ ಮಾಡಿರ್ತೇವೆ. ಮ್ಯಾಚ್ ಮಾಡ್ತೀವಿ ತಾನೇ. ಅದೇ ತರ ಯಾವ ನಂಬರ್ ನಮ್ಮನ್ನು ಜಾಸ್ತಿ ಫಾಲೋ ಮಾಡ್ತಾ ಉಂಟು, ಅದು ಜಾಸ್ತಿ ನಂಬರ್ ಅಲ್ಲಿ ಉಂಟು ಅಪಿಯರೆನ್ಸ್ ಆಗ್ತಾ ಉಂಟು, ಅದರ ಆಟ್ರಿಬ್ಯೂಟ್ಸ್ಗೆನೆ ನಮ್ಮನ್ನು ನಾವೇ ಮ್ಯಾಚ್ ಮಾಡಿಕೊಂಡಾಗ ಆ ನಂಬರ್ ಎಲ್ಲಿ ಸರ್ ನಿಮ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಕೊಡುತ್ತೆ? ದೇವರಾಣಿಗೂ ಕೊಡಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡಲ್ಲ ಸರ್. ಅದರ ಬಗ್ಗೆ ಚಿಂತೆ ಮಾಡೋದನ್ನ ಇವತ್ತಿಂದ ಬಿಟ್ಟು ಬಿಡಿ. ಓಕೆನಾ? ಯಾವುದೇ ಸಮಸ್ಯೆ ಆಗಲ್ಲ. ಹಾ, ಇನ್ನೊಂದು ವಿಚಾರ ಏನಂದ್ರೆ, ಆ ನಂಬರ್ ಪಡ್ಕೊಂಡು ನಾನು ಎಲ್ಲೋ ಒಂದ್ ಕಡೆ ಕೋಟ್ಯಾಧೀಶನಾಗ್ತೇನೆ ಅಲ್ವಾ, ಹಾಗೆ ಆಗ್ತೇನೆ, ಅದೆಲ್ಲ ಇಲ್ಲ ಸರ್. ಆ ನಂಬರ್ಗೆ ಸಂಬಂಧಪಟ್ಟಂತೆ ನೀವು ಕೆಲಸ ಮಾಡ್ಬೇಕು ಸರ್. ಆ ನಂಬರ್ನ ಕೆಲಸ, ಆ ನಂಬರ್ ಆಟ್ರಿಬ್ಯೂಟ್ಸ್ ಅನ್ನ ಫಾಲೋ ಮಾಡಬೇಕು, ಅಲ್ಲಿ ಕೆಲಸ ಮಾಡ್ಬೇಕು, ಆ ನಂತರ ದುಡ್ಡು ಬರುತ್ತೆ ಸರ್. ಅರ್ಥ ಆಗುತ್ತಾ ನಿಮ್ಗೆ? ಆ ನಂತರ ದುಡ್ಡು ಬರ್, ಸುಮ್ಮನೆ ದುಡ್ಡು ಬರಲ್ಲ. ಈ ಒಂದು ಎಪಿಸೋಡ್ ನಿಮ್ಗೋಸ್ಕರ. ತುಂಬಾ ಜನ ಮೊಬೈಲ್ ನಂಬರ್ ಅಲ್ಲಿ ಕನ್ಫ್ಯೂಸ್ ಆಗಿಬಿಟ್ಟಿರ್ತಾರೆ, ಅವ್ರಿಗೊಂದು ತಿಳುವಳಿಕೆ ನೀಡುವ ಸಲುವಾಗಿ ಮಾತ್ರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾ, ಇನ್ನು ನೀವು ಏನು ಫಾಲೋ ಮಾಡ್ತೀರ ಅದನ್ನು ಖಂಡಿತ ಫಾಲೋ ಮಾಡ್ಬೋದು, ಏನು ತೊಂದರೆ ಇಲ್ಲ, ನಾವು ಅದಕ್ಕೆ ಅಡ್ಡಿ ಅಂತೂ ಅಲ್ವೇ ಅಲ್ಲ. ಮತ್ತೆ ಮೊಬೈಲ್ ನಂಬರ್ ಸರ್ ನಮ್ಗೆ ಒಂದು ಚಾಯ್ಸ್ ಮಾಡಿಕೊಡಿ, ಹಾಗೆ ಮಾಡಿಕೊಡಿ. ದಯವಿಟ್ಟು ನಾನು ನ್ಯೂಮರಾಲಜಿಸ್ಟ್ ಅಲ್ಲ, ನಾನು ಮೊಬೈಲ್ ನಂಬರ್ನ ಯಾರಿಗೂ ಕೂಡ ಚಾಯ್ಸ್ ಮಾಡಿಕೊಡುವಂತೆ ಇಲ್ಲ. ನೀವು ನಿಮ್ಮ ಮೊಬೈಲ್ ನಂಬರ್ಗೆ ಅಥವಾ ನಿಮ್ಮ ಕೆಲಸಕ್ಕೆ ಸಂಬಂಧ ಅದನ್ನು ನೀವೇ ಡಿಸೈಡ್ ಮಾಡಿ ಅಂತೇಳಿ ತುಂಬಾ ಚೆನ್ನಾಗಿರುತ್ತೆ. ನಾನು ಬರೀ ಜ್ಯೋತಿಷ್ಯ ಮತ್ತೆ ಜಾತಕನ ವಿಮರ್ಶೆ ಮಾಡಿ ನಿಮಗೆ ಹೇಳಬಲ್ಲೆ ಏನಾಗುತ್ತೆ ಅಥವಾ ಏನು ಮಾಡ್ಬೋದು, ಏನು ಮಾಡಿದ್ರೆ ಚೆನ್ನಾಗಿರುತ್ತೆ. ನನ್ನ ಒಂದು ಲಿಮಿಟೆಡ್ ವಿದ್ಯೆ ಏನುಂಟು ಅದರ ಮುಖಾಂತರ ನಿಮಗೆ ಸಜೆಷನ್ ಮಾಡಬಲ್ಲೆ ಜ್ಯೋತಿಷ್ಯದ ಮುಖಾಂತರ. ಬಾಕಿ ವಿಚಾರದಲ್ಲಿ ನಾನು ಈ numerology ಯಲ್ಲಿ ನಾನು ಇಲ್ಲ ಸದ್ಯದ ಮಟ್ಟಿಗೆ, ಇದ್ದಾಗ ಖಂಡಿತ ಹೇಳ್ತೇನೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆಪ್ಪ. ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲ ಮಹನೀಯರುಗಳಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.